Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ KISANVANI ಕಾರ್ಯಕ್ರಮದಲ್ಲಿ ಔಷಧೀಯ ಸಸ್ಯಗಳು ಹಾಗೂ ಇತರ ಕೃಷಿ ಅನುಭವಗಳ ಕುರಿತು ಕಾಸರಗೋಡು ತಾಲೂಕು ಬದಿಯಡ್ಕದ ಆಯುರ್ವೇದ ವೈದ್ಯರಾದ ಡಾಕ್ಟರ್ ಕೃಷ್ಣ ಪ್ರಕಾಶ್ ಪೆರುಮುಖ ಅವರೊಂದಿಗಿನ ಸಂದರ್ಶನ ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ಕೃಷಿಕ ಬಾಂಧವರಿಗೆಲ್ಲ ನಮಸ್ಕಾರ. ನಮ್ಮ ಸುತ್ತಲಿನ ಪರಿಸರದಲ್ಲಿರುವ ಪ್ರತಿಯೊಂದು ಸಸ್ಯಕ್ಕೂ ತನ್ನದೇ ಆದ ಔಷಧೀಯ ಶಕ್ತಿ ಇದೆ. ಪ್ರಾಚೀನ ಭಾರತೀಯ ಚಿಕಿತ್ಸಾ ಪದ್ಧತಿಯಾದ ಆಯುರ್ವೇದದಲ್ಲಿ ಔಷಧೀಯ ಸಸ್ಯಗಳಿಗೆ ಅತ್ಯಂತ ಮಹತ್ವದ ಸ್ಥಾನವಿದೆ. ನಾವಿವತ್ತು ನಮ್ಮ ಕೇಳುಗರಿಗೆ ಔಷಧೀಯ ಸಸ್ಯಗಳನ್ನು ಪರಿಚಯಿಸುವುದಕ್ಕಾಗಿ ಆಯುರ್ವೇದ ವೈದ್ಯರಾದ ಬದಿಯಡ್ಕದ ಡಾಕ್ಟರ್ ಕೃಷ್ಣ ಪ್ರಕಾಶ್ ಪೆರ್ಮುಖ ಅವರ ಔಷಧೀಯ ಸಸ್ಯಗಳ ತೋಟಕ್ಕೆ ಬಂದಿದ್ದೇವೆ. ಔಷಧೀಯ ಸಸ್ಯಗಳ ಕೃಷಿಯ ಮಹತ್ವ, ಬೆಳೆಯುವ ವಿಧಾನ, ಔಷಧೀಯ ತಯಾರಿಕೆಯಲ್ಲಿ ಅವುಗಳ ಬಳಕೆ, ಮಾರುಕಟ್ಟೆ ಅವಕಾಶಗಳು ಮುಂತಾದ ವಿಚಾರಗಳ ಕುರಿತು ಅವರನ್ನು ಕೇಳಿ ಈಗ ತಿಳ್ಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಇವಾಗ ಔಷಧೀಯ ಸಸ್ಯಗಳ ಕೃಷಿ ಇಂದಿನ ಕಾಲದಲ್ಲಿ ಯಾಕೆ ಮಹತ್ವ ಅಂತ ವೈದ್ಯರಾಗಿದ್ದುಕೊಂಡು ನಿಮ್ಮ ಸಲಹೆ ಏನು?
ಔಷಧೀಯ ಗಿಡಗಳು ಈಗ ತುಂಬ ಅಲಭ್ಯವಾಗಿದೆ. ಈಗ ನಮ್ಮ ತಯಾರಿಗೆ ನಾವು ಹೊರಡುವಾಗ ಅದರಲ್ಲಿ ಔಷಧೀಯ ಗಿಡಗಳು, ಅದರ ಬೇರುಗಳು ಎಲ್ಲ ಅದರ ಲಭ್ಯತೆ ತುಂಬ ಕಡಿಮೆ ಇದೆ. ಹಾಗೆ ನಾವು ಮಾರುಕಟ್ಟೆ ಕೇಂದ್ರವಾಗಿಯೂ ಮಾಡ್ಬೋದು. ತುಂಬ ಅದಕ್ಕೆ ನಾವು ನಮ್ಮ ಗಮನ ತುಂಬ ಕೊಡಬೇಕಾಗ್ತದೆ. ನನ್ನ ಅಭ್ಯಾಸ ಒಂದು ಅಭಿರುಚಿಯಾಗಿ ಬೆಳೆಸ್ತಾ ಇದ್ದೇನೆ ಅಷ್ಟೇ. ಮಾರುಕಟ್ಟೆಯ ಸೈಡ್ ತುಂಬ ಕಡಿಮೆ. ಮತ್ತು ನಮ್ಮ ಸ್ವಂತ ತಯಾರಿಗೆ ಬಾಳಿಕೆ ಮಾಡ್ತಾ ಇದ್ದೇನೆ.
ಓಹೋ
ಯಾವುದೇ ಔಷಧೀಯ ಗಿಡಗಳು ಸಣ್ಣ ಮಟ್ಟಿಗೆ ನಮ್ಮದೇ ಒಂದು ಔಷಧೀಯ ತಯಾರಿ ಘಟಕ ಇದೆ, ಅದರಲ್ಲಿ ಕೆಲವು ಬೇಕಾದನ್ನು ಯೂಸ್ ಮಾಡ್ತೇವೆ ಅಷ್ಟೆ.
ಹಾ ಓಹೋ ಹಾ
ಹೆಚ್ಚಿನದನ್ನು ನಾವು ಮಾರ್ಕೆಟಿನಲ್ಲಿ ತರೋದು.
ಓಹೋ ನಿಮ್ಮ ಇದರಲ್ಲಿ ಬೆಳೆದಿದ್ದನ್ನು ಅದರಲ್ಲೇ ಉಪಯೋಗಿಸಿಕೊಂಡು.
ಹಾಗಾಗಿ ಹಾಂ ಸಣ್ಣ ಮಟ್ಟಿಗೆ ಏನಾದರೂ
ಹಾ ಇವಾಗ ಔಷಧೀಯ ಸಸ್ಯಗಳನ್ನು ಸರಿಯಾಗಿ ಗುರುತಿಸುವುದು ಕೂಡ ಅತಿ ಮುಖ್ಯವಾದುದು. ಅದರ ಬಗ್ಗೆ ಏನು ಹೇಳ್ತೀರಿ?
ಅದು ತುಂಬ ಇದೆ. ಈಗ ಹೆಚ್ಚಿನವರಿಗೆ ಇದರ ಪರಿಚಯ ತುಂಬ ಕಡಿಮೆ ಇದೆ.
ಹೌದು ಹೌದು,
ನಾವು ಆಯುರ್ವೇದ ವೈದ್ಯರಾದ ಕಾರಣ ನಮಗೆ ಅದರದ್ದೊಂದೇ ಸಬ್ಜೆಕ್ಟ್ ಇದೆ, ನಮಗೆ ಗೊತ್ತ ಗೊತ್ತಾಗ್ತದೆ, ಕಲಿಬೇಕಾಗ್ತದೆ.
ನೋಡಿದ ಕೂಡಲೇ ಗೊತ್ತಾಗ್ತದೆ. ಅದು ಹಾಗೆ ಅಲ್ವಾ, ಎಷ್ಟು ಕಲ್ತರೂ ಕಡಿಮೆ, ದಿವಸವೂ ಕಲಿಕೆ ಅಂತ ಹೇಳ್ತಾರಲ್ಲ.
ನಮ್ಮ ಸೆಕೆಂಡ್ ಪ್ರೊಫೆಷನಲ್ ಒಂದು ಸಬ್ಜೆಕ್ಟೇ ಇದೆ, ದ್ರವ್ಯ ಗುಣ ವಿಜ್ಞಾನ.
ಓಹೋ,
ಅದು ಔಷಧೀಯ ಸಸ್ಯಗಳ ಬಗ್ಗೆ ಇರೋದು.
ಹಾ ಹಾ
ಅದು ತುಂಬ ಪರಿಚಯ ನಮಗೆ ನಮ್ಮ ಲೆಕ್ಚರ್ಸ್ ಹೇಳಿಕೊಡ್ತಾರೆ.
ಹಾ
ಆದ ಕಾರಣ ಒಂದಷ್ಟು ನಮಗೆ ಮಾಹಿತಿ ಇದೆ.
ಹಾ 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 ಹೌದು.
ಎಲ್ಲ ಗೊತ್ತಿದೆ ಅಂತಲ್ಲ, ಆದರೂ ತಕ್ಕ ಮಟ್ಟಿಗೆ ನಮ್ಮ ಬಳಕೆಗೆ ಹಾಗೆ
ಹಾ ಹಾ ಎಷ್ಟು ವರ್ಷದ ಅನುಭವ ಇದೆ ಇದರಲ್ಲಿ ನಿಮಗೆ?
ಹೇಳಿದರೆ ಈಗ ನಾನು ಇಪ್ಪತ್ತೇಳು ವರ್ಷ ಆಯಿತು ನಾನು ಪ್ರಾಕ್ಟೀಸ್ ಮಾಡಿ.
ಓಹೋ, ಹಾ ಹಾ
ಹಾಗೆ ನಾವು ಹೋದ ಕಡೆಲ್ಲ ನಮಗೊಂದು ಅಭ್ಯಾಸ ಇದೆ, ಎಲ್ಲಿ ಗಿಡ ಸಿಗುತ್ತಾ ಅದನ್ನು ತಗೊಂಡು ಬರೋದು, ನಡುದು.
ಹಾ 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 ನೋಡಿದ ಕೂಡಲೇ ಅದರ ಸರಿ.
ಹಾಂ, ಅದು ಗೊತ್ತಿಲ್ಲದಕ್ಕೆ ಗೊತ್ತಿರೋರೆಲ್ಲ ಕೇಳ್ತೇವೆ.
ಹಾ,
ಹಾಗೆ ಒಂದು ಇನ್ನೂರು ಮುನ್ನೂರು ಗಿಡ ಆಗಿದೆ. ಅದು ಹೆಚ್ಚಾಗಿ ನಾವು ಅಳಿವಿನ ಅಂಚಿನಲ್ಲಿರುವ ಗಿಡಗಳನ್ನು ತರ್ತೇವೆ, ಸಂರಕ್ಷಿಸ್ತಾ ಇದ್ದೇವೆ.
ಓಹೋ, ಓ, ಸಂರಕ್ಷಿಸ್ತಾ ಇದ್ದೀರಿ. ಹಾ, ಈಗ ಆ ವಿಚಾರಕ್ಕೆ ಬಂದ್ರೆ ನೀವು ಬೆಳೆಯುವ ಔಷಧೀಯ ಸಸ್ಯಗಳು ಯಾವ್ಯಾವು ಅಂತ ಹೇಳ್ತೀರಾ?
ಕಾಮನ್ ಆಗಿ ನಮ್ಮಲ್ಲೇ ಬೆಳೆಯುವುದು ಹಾಗೆ ಇದೆ. ಮತ್ತು ನಾವು ಹೊರಗಿನ ತಂದು ಹೆಚ್ಚಾಗಿ ನಮ್ಮೊಂದು ಅಭ್ಯಾಸ, ಅದು ಒಂದು ಪ್ಯಾಷನ್ ಅಂತ ಹೇಳ್ತೇವೆ.
ಹಾ ಹಾ
ಹಾಗೆ ತುಂಬ ರೇರ್ ಹರ್ಬ್ಸ್ ಈಗ ಉದಾ ವನಮೂಲಿಕೆ, ಅದು ಈಗ ಮುಂಚೆ ನಾವು ನೆಟ್ಟಿದ್ದೇವೆ, ಅದೀಗ ಒಂದು ದೊಡ್ಡ ಮರವೇ ಆಗಿದೆ, ಒಂದು ಇಪ್ಪತ್ತೈದು ವರ್ಷ ಹೇಳುವಾಗ.
ಹಾ, ವನಮೂಲಿಕೆಗಳ. ಹಾ ಹಾ, ಓಹೋ ಹೋ, ಹಾ,
ಅದು ಹೆಚ್ಚಾಗಿ ನಾವೀಗ ಹೇಳೋದಿದ್ರೆ ಈ ರುದ್ರಾಕ್ಷ ಗಿಡ, ಅದೆಲ್ಲ ನಮ್ಮ ಊರಲ್ಲಿ ಕಡಿಮೆ.
ಓಹೋ, ಹೌದು ಹೌದು.
ಮತ್ತು ನಿಮಗೆ ನಮ್ಮ ಸಂಸ್ಕೃತ ಭಾಷೆಗೂ ಸ್ವಲ್ಪ ಅರ್ಥ ಆಗಲಿಕ್ಕಿಲ್ಲ ಅದರ ಇದು ರೋಹಿತಕ ಅಂತ ಹೇಳ್ತೇವೆ ಅದು.
ಹ್ಮ್ ಹ್ಮ್ ಅದೊಂದು ಸಾಮಾನ್ಯ ಭಾಷೆಯಲ್ಲಿ ಹೇಳ್ತಿದ್ರೆ ಯಾವುದದು?
ಮತ್ತು ಸಾಮಾನ್ಯ ಭಾಷೆಯಲ್ಲಿ ಅದಕ್ಕೆ ರೋಹಿತಕ ಅಂತಲೇ ಹೇಳ್ತಾರೆ.
ಓ, ಸರಿ ಸರಿ.
ಮತ್ತು ಶ್ಲೇಷ್ಮಾತಕ ಹೇಳ್ತೇವೆ, ಚಳ್ಳೆ ಹಣ್ಣು, ಮತ್ತು ರಕ್ತಚಂದನ, ಮತ್ತು ಅರ್ಜುನದಲ್ಲಿ ಈಗ ಒರಿಜಿನಲ್ ವೆರೈಟಿ ಬರ್ತದೆ ಉತ್ತರ ಭಾರತದಲ್ಲಿ ಬೆಳೆಯೋದು, ಅದು ತಂದು ನಟ್ಟಿದ್ದೇವೆ.
ಹಾ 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 ಹಾ, ಓಹೋ ಹೋ,
ಟರ್ಮಿನಾಲಿಯ ಅರ್ಜುನ ಅಂತೇಳಿ ಇಲ್ಲಿ ನಾವು ಲೋಕಲಿ ಬೇರೆ ಯೂಸ್ ಮಾಡ್ತೇವೆ,
ಹಾ ಹಾ, ಇದು ಅದರ ಒರಿಜಿನಲ್. ಹಾ ಹಾ ಹಾ, ಸರಿ.
ಒರಿಜಿನಲ್ ಅರ್ಜುನ. ಮತ್ತು ಶಮಿ, ಮತ್ತು ಶಿಕಾಕಾಯಿ ನಾವು ಸೀಗೆ ಅಂತ ಹೇಳ್ತೇವೆ, ಅದೆಲ್ಲ ನಮ್ಮ ಊರಲ್ಲಿ ಕಡಿಮೆ, ಸ್ನಾನಕ್ಕೆ ಉಪಯೋಗ ಮಾಡುವಂಥದ್ದು.
ಹಾ ಹಾ, ಸ್ನಾನಕ್ಕೆ ಉಪಯೋಗಿಸ್ತದೆ, ತಲೆ ಸ್ನಾನಕ್ಕೆ. ಹಾ,
ಮತ್ತು ಕರ್ಪೂರ, ಕರ್ಪೂರದ ಗಿಡ ನಟ್ಟು, ಹಾಗೆ ನಮ್ಮ ಊರಲ್ಲಿ ಅದೆಲ್ಲ ಉತ್ತರ ಭಾರತದಲ್ಲಿ ಆಗೋದು.
ಓಹೋ ಓಹೋ. ಈ ಕರ್ಪೂರ ಅಂತ ಕೇಳಿದಾಗ ಅದು ಯಾವ ರೀತಿ ಬೆಳೀತಾರೆ, ಅದರ ಇದು ಹೇಗೆ?
ಅದು ನಾವು ಒಂದು ಎರಡು ಗಿಡ ನಡುವುದಷ್ಟೇ ಹೆಚ್ಚಾಗಿ ನಮ್ಮ ಕ್ರಮ ಹಾಗೆ, ಒಂದು ಜಸ್ಟ್ ಫಾರ್ ಹವ್ಯಾಸ, ಅಭ್ಯಾಸಕ್ಕೆ ನೋಡಲಿಕ್ಕೆ, ನೋಡಿದ ಕೂಡಲೇ ನಮಗೆ ಅದು ಯಾರಿಗಾರು ಹೇಳಲಿಕ್ಕೆ ಅಷ್ಟೇ.
ಓಹೋ, ಹಾ ಹಾ, ಹವ್ಯಾಸ. ಹಾ ಹಾ,
ಅದರಿಂದ ಇದು ತೆಗಿಲಿಕ್ಕೆ ಆಗೋದಿಲ್ಲ ನಮಗೆ, ಯಾವುದು ಪ್ರಾಡಕ್ಟ್ ತೆಗಿಲಿಕ್ಕೆ ಕಷ್ಟ ಆಗುತ್ತೆ.
ಓಹೋ, ಹಾ ಹಾ ಹಾ,
ಒಂದೇ ಗಿಡ ಇರುವಾಗ ಒಳ್ಳೆ ಬೆಳೆದು ಬಂದಿದೆ, ಅದು ಒಳ್ಳೆ ಪರಿಮಳ ಇದೆ ಅದರ, ಬಂದಿದೆ ಬಂದಿದೆ.
ಅದರಲ್ಲಿ ಬಂದಿದ ಈಗ ಅದು ನಿಮಗೆ ಅದರ ಮಾಹಿತಿ ಇದೆ ಈಗ ಕರ್ಪೂರ ಹೇಗೆ ತೆಗಿತಾರೆ ಅಂತ?
ಇಲ್ಲ, ಕರ್ಪೂರ ತೆಗಿತಾರೆ, ಅದು ತುಂಬ ಪ್ರೋಸೆಸ್ ಉಂಟು ಅದಕ್ಕೆ, ಅದನ್ನು ಅದಕ್ಕೆ ತುಂಬ ಪ್ರೋಸೆಸ್ ಇದೆ.
ಹಾ ಹಾ, ಹಾಗೆಲ್ಲ ನಮ್ಮ ಮಾರುಕಟ್ಟೆಯಲ್ಲಿ ಸಿಗುವ ಹಾಗೆ ಪ್ರಾಸೆಸ್ ಇದೆ. ಹಾ ಹಾ, ಇವಾಗ ನಮ್ಮ ಈ ಕರಾವಳಿ ಪ್ರದೇಶದಲ್ಲಿ ಯಾವ ಯಾವ ಗಿಡಗಳನ್ನು ಹೆಚ್ಚು ಬೆಳೆಸಬಹುದು, ನಿಮ್ಮ ಒಂದು ಅನುಭವದ ಇದರಲ್ಲಿ ಯಾವ ರೀತಿಯದ್ದು ಗಿಡ ಬೆಳೆಸಬಹುದು ಅಂತ ಹೇಳ್ತೀರಿ?
ಹಾಗೆ ಇಲ್ಲಿ ನಮಗೆ ಸಹಜವಾಗಿ ಬೆಳೆಯುವುದನ್ನು ನಾವು ಸ ನೋಡಬೇಕು, ಈ ಮಣ್ಣಿಗೆ ಸೂಕ್ತವಾದಂಥದ್ದು ಹ್ಯಾಬಿಟ್ಯಾಟ್ ಅಂತ ಹೇಳ್ತೇವೆ.
ಹಾ ಹಾ
ಇಲ್ಲಾಂದರೆ ನಾವೀಗ ತುಂಬ ತಂದು ನಟ್ಟಿದ್ದೇವೆ, ಕೆಲವೆಲ್ಲ ಸತ್ತು ಹೋಗ್ತದೆ. ಹಾಗೆ ನಮಗೆ ಅದು ಅದಷ್ಟು ಫೀಸಿಬಲ್ ಆಗುವುದಿಲ್ಲ.
ಹಾ, ಅಂದ್ರೆ ಇಲ್ಲಿಯ ಹವಾಮಾನಕ್ಕೆ.
ಹಾಗಾಗಿ ಇಲ್ಲಿಯ ಹವಾಮಾನ, ನೀರು ಕಡಿಮೆ ಬೇಕಾಗುವಂಥದ್ದು, ತುಂಬ ನಾವು ಅದಕ್ಕೆ ಜಾಸ್ತಿ ಸಾಕಣೆ ಅದೆಲ್ಲ ತುಂಬ ವೆಚ್ಚ ಆದರೆ ನಮಗೆ ಅದರಲ್ಲಿ ಲಾಭಾಂಶ ಕಡಿಮೆ ಇರುತ್ತೆ ಮಾರುಕಟ್ಟೆಗೆ ಹೋಗುವಾಗ.
ಹೌದು. ಹಾ, ಹ್ಮ್,
ಉದಾಹರಣೆಗೆ ನಾನೀಗ ಇಲ್ಲಿ ಮಾಡಿದ್ದು ಎಲೋವೆರಾ ಕೃಷಿ ಮಾಡಿದ್ದೇನೆ, ಅದೀಗ ಮುಗೀತು, ಒಂದು ನಾಲ್ಕೈದು ವರ್ಷ ಮಾಡಿದ್ದೆ.
ಓಹೋ, ಹಾ ಹಾ,
ಅದರಲ್ಲಿ ತುಂಬ ನಮಗೆ ಲಾಭಾಂಶ ಸಿಕ್ಕಿದೆ.
ಓಹೋ, ಅಂದ್ರೆ ಅದು ಹೇಗೆ ಹೈಬ್ರಿಡ್ ಹಾಕ್ತೀರಾ ಅಥವಾ?
ಅಲ್ಲ ಅಲ್ಲ, ನಾವಿದೆ ಎಲೋವೀರಾ ಅಂತ ನಾವು ಸಾಧಾರಣ ಇಲ್ಲಿಂದ ಬಳ್ಳಾರಿಯಿಂದ ನಮಗೆ ಸಪ್ಲೈ ಮಾಡಿದ್ದಾರೆ.
ಓಹೋ ಹಾ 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 ಅದನ್ನು ದೊಡ್ಡ ಮಟ್ಟಿಗೆ ಮಾಡಿದಿರಾ?
ಅದರ ಬೇಬಿ ಪ್ಲ್ಯಾಂಟ್ ಅಂತ ಕೊಡ್ತಾರೆ. ಒಂದು ಹತ್ತು ಸಾವಿರ ಗಿಡ ಮಾಡಿದ್ದೇನೆ ನಾನೊಂದು.
ಓಹೋ ಓಹೋ ಅದನ್ನು ಮತ್ತೆ ಓಹೋ, ಅದನ್ನು ಹೇಗೆ ಬೆಳೆಸುವ ವಿಧಾನ?
ಮೂರು ನಾಲ್ಕು ಐದು ಬೆಳೆ ತೆಗೆದಿದ್ದೇನೆ. ಒಂದು ಫೀಟ್ ಒಂದು ಫೀಟ್ ಅಗಲಕ್ಕೆ, ಉದ್ದ ಅಗಲ ಆಚೆ ಈಚೆ ಗ್ಯಾಪಲ್ಲಿ ನಡ್ಕೊಂಡು ಹೋಗೋದು. ಅದರ ಸಣ್ಣ ಬೇಬಿ ಪ್ಲ್ಯಾಂಟ್ ನಾವು ನಮ್ಮ ಊರಲ್ಲಿ ಪಿಳ್ಳೆ ಅಂತ ಹೇಳ್ತೇವೆ.
ಓಹೋ, ಹಾ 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 ಸರಿ.
ಎಲೋವೇರದ ಲೋಳೆ ಸರದ ಪಿಳ್ಳೆ ಅಂತ ಹೇಳ್ತೇವೆ.
ಹಾ ಹಾ ಅದರ ಸಾಕ ಅದರ
ಸಾಕಣೆ ಸ್ವಲ್ಪ ಕಷ್ಟ ಇದೆ ಅದು. ತುಂಬ ಮಳೆ ನೀರು ಜಾಸ್ತಿ ಆದರೆ ಅದು ಕೊಳೆ ರೋಗ ಬರ್ತದೆ ಅದಕ್ಕೆ.
ನಿರ್ವಹಿಸಲಿಕ್ಕೆ ಸ್ವಲ್ಪ ಕಷ್ಟ. ಇದು ಮಳೆಗಾಲದಲ್ಲಿ ನೆಡುವ ಹಾಗಿಲ್ಲ ಹಾಗೆ.
ಮಳೆಗಾಲ ಎಂಡಿಗೆ ನಡಬೇಕು.
ಹೋ ಹೋ ಹಾ ಹಾ ಸ್ವಲ್ಪ ಮಳೆ ಆದರೂ ಅಡ್ಡಿಲ್ಲ.
ಆವಾಗ ಸ್ವಲ್ಪ ಮಳೆ ಅಡ್ಡಿ ಇಲ್ಲ. ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಆಗಿ ನಟ್ಟರೆ ನೆಕ್ಸ್ಟ್ ಮಳೆಗಾಲಕ್ಕೆ ಒಳ್ಳೆ ಬೆಳೆದು ಮತ್ತು ನೀರು ನಿಲ್ಲದಾಗೆ ನೋಡಬೇಕು.
ಹಾ ಹಾ ಓ ಹಾ ನಮ್ಮ ಈ ಕರಾವಳಿಯಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಗಿಡಗಳು ಯಾವುವು?
ಬಳಕೆಯಲ್ಲಿ ಇಲ್ಲಿ ಹೇಳಿದರೆ ನಾವು ಈ ಕಡೀರು ಅಂತ ಹೇಳ್ತೇವೆ, ನಮ್ಮಲ್ಲಿ ಬೇಕಾದಷ್ಟು ಸಿಗುತ್ತೆ ಕಡೀರು. ನಾವು ಬಲ ಅಂತ ಹೇಳ್ತೇವೆ, ಅದು ಅದರಷ್ಟಾಗೆ ಬೆಳೀತದೆ.
ಹ್ಮ್ ಹ್ಮ್ ಓಹೋ, ವಿಶೇಷವಾದಂಥ ಆರೈಕೆ ಬೇಡ.
ಅದು ನಾವು ಈ ಬಲ ಅರಿಷ್ಟ ಅಲ್ಲ, ಹೌದು ಹೌದು, ಬೇಡವೇ ಬೇಡ ಅದು.
ಹೋ ಹೋ ಓಹೋ ಹೋ ಅದು ಯಾವುದಕ್ಕೆ ಉಪಯೋಗ ಆಗುತ್ತೆ?
ಇವ ನೀರು ಕೂಡ ಬೇಡ ಅದಕ್ಕೆ. ಅದು ಮೇಯ್ನ್ ಬಲಾರಿಷ್ಟದಲ್ಲಿ ಯೂಸ್ ಮಾಡ್ತಾರೆ ನಮ್ಮಲ್ಲಿ.
ಓಹೋ, ಹಾ ಹಾ
ಬಲಾರಿಷ್ಟ ಮತ್ತು ಬೇರೆ ಬೇರೆ ಇದೆ, ಫೇಮಸ್ ಆಗಿರುವಂಥದ್ದು ಬಲಾರಿಷ್ಟ ಅಂತೇಳಿ.
ತುಳಸಿ ಸಹ ಹಾಗೆ ಇರ್ಬೋದು ಅನ್ನಿಸ್ತದೆ.
ತುಳಸಿ ತುಂಬ ಅಷ್ಟಿಲ್ಲ, ಬಿಲ್ವ ಬಿಲ್ವ ಆಗುತ್ತೆ, ಬಿಲ್ವ ಪತ್ರೆ.
ಓಹೋ ಹಾ
ಆಮೇಲೆ ಇಲ್ಲಿ ಕರಾವಳಿ ತನ್ನಿಂತಾನೇ ಆಗುವಂಥದ್ದು ಖದಿರ.
ಹಾ ಹಾ ಈಗ ಬೆಳೆಸ್ತಿದ್ರೆ ಯಾವುದು ಬೆಳೆಸ್ಬೋದು ಸುಲಭವಾಗಿ ಬೆಳೆಯುವಂಥದ್ದು?
ಸುಲಭವಾಗಿ ನಿಮಗೆ ಮತ್ತೆ ಅಷ್ಟು ಸುಲಭ ಅಂತ ಇಲ್ಲ ಕೃಷಿ ಹೇಳುವಾಗ ಅದು.
ಹಾ, ಇಲ್ಲಿ ಹವಾಮಾನ ವೈಪರೀತ್ಯ.
ಮತ್ತು ಹವಾಮಾನ ವೈಪರೀತ್ಯ, ಮತ್ತು ಈ ಕ್ರಿಮಿಕೀಟ ಅದು ಇದೆಲ್ಲ ಆಗುವಾಗ ನಾವು ನೋಡದೇ ಇದ್ದರೆ ನಮಗೆ ಅದು ಅಷ್ಟು ನಮಗೆ.
ಹ್ಮ್ ಹ್ಮ್ ಹೌದು, ಅದು
ಅರಸಿನ ಕೃಷಿ ಮಾಡ್ತಾರೆ, ಕಸ್ತೂರಿ ಅರಸಿನ ಮಾಡ್ತಾರೆ.
ಹಾ ಹಾ
ಈ ಕಪ್ಪು ಅರಸಿನ ಅಂತ ಸ್ವಲ್ಪ ಅದೀಗ ನಾನು ಶುರು ಮಾಡಿದ್ದೇನೆ.
ಓಹೋ ಹೋ ಅದು ಸ್ವಲ್ಪ ಇದು ಪ್ರಸಿದ್ಧಿ ಆಗ್ತಾ ಇದೆ.
ಖಾಲಿ ಪ್ರಸಿದ್ಧಿ ಆಗ್ತದೆ, ಖಾಲಿ ಹಲ್ದಿ ಅಂತ ಹೇಳ್ತಾರೆ, ಬ್ಲ್ಯಾಕ್ ಟರ್ಮರಿಕ್ ಅಂತ.
ಹೋ ಹಾ ಅದು ಯಾವುದಕ್ಕೆ ಸಾಬೂನಲ್ಲಿ ಉಪಯೋಗಿಸ್ತಾರೆ?
ಅದು ಈ ಕೆಲವು ಈ ಸೌಂದರ್ಯವರ್ಧಕ ಹೀಗೆ, ಮತ್ತು ಹರ್ಬಲಾಗಿ ಇದೆ ಮೆಡಿಸಿನ್ ಆಗಿ, ಅಂಥದ್ರಲ್ಲಿ ಜಾಸ್ತಿ ಇದೆ.
ಹಾ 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 ನೀವು ಈಗ ನಿಮ್ಮ ಹರ್ಬಲ್ ತೋಟದಲ್ಲಿ ಯಾವೆಲ್ಲ ಗಿಡಗಳನ್ನು ಬೆಳೆಸ್ತಾ ಇದ್ದೀರಿ ಅಲೋವೆರಾ ಅಲ್ಲದೆ?
ಅದು ಮಾರುಕಟ್ಟೆಗೆ ಅಂತಲ್ಲ, ನಾನು ತುಂಬ ಬೆಳೆಸಿದ್ದೇನೆ. ಒಂದು ಇನ್ನೂರು ಮುನ್ನೂರು ಬಗೆ ಇದೆ.
ಓಹೋ, ಅದರಲ್ಲಿ ಹೆಚ್ಚಾಗಿರುವಂಥದ್ದು ಒಂದು ಹೇಳ್ಬೋದಾ?
ತುಂಬ ಒಂದು ಸಣ್ಣ ಗಿಡ ಇದೆ, ಅದು ರಾಮನಾಮ ಪಚ್ಚ ಅಂತ ಹೇಳ್ತಾರೆ. ಅದು ಇಲ್ಲೆಲ್ಲ ಅವೈಲೇಬಲ್ ಇಲ್ಲ.
ಓಹೋ, ಎಲ್ಲಿಂದ ತರಿಸಿದ್ದೀರಿ?
ಅದು ಟೆಲಿಗ್ರಾಫ್ ಪ್ಲ್ಯಾಂಟ್ ಅಂತ ಅದಕ್ಕೊಂದು ಹೆಸರು ಇದೆ.
ಓಹೋ,
ಅದು ನಮಗೆ ಕೇರಳ ಸೈಡಿಂದ ಕೊಂಡು ಬಂತು, ತ್ರಿಶೂರು ಸೈಡ್ ಹೆಚ್ಚಾಗಿದೆ.
ಹಾ, ಸ್ವಲ್ಪ ಕೇರಳದಲ್ಲಿ ಹೆಚ್ಚು ಹರ್ಬಲ್ ಇದೆಲ್ಲ.
ಅದೇ ಅದೇ ಅದೇ
ಇವಾಗ ನೀವು ಅಲೋವೆರಾ ಅಂತ ಹೇಳಿದ್ರೆ ಲೋಳೆ ಸರ, ಅದು ಮಾಡ್ಲಿಕ್ಕೆ ಒಂದು ಏನಾದ್ರೂ ಕಾರಣ ಇದೆಯಾ?
ಅಲೋವೆರಾ ಅಂದರೆ ನಾವು ನಮ್ಮಲ್ಲಿ ಒಂದು ಕ್ಲಾಸಿಕಲ್ ಪ್ರಿಪರೇಷನ್ ಇದೆ, ಕುಮಾರಿ ಆಸವ ಅಂತೇಳಿ.
ಓಹೋ
ಕುಮಾರಿ ಹೇಳಿದರೆ ಅಲೋವೆರಾದ ಸಂಸ್ಕೃತ ಹೆಸರು.
ಓಹೋ
ಅದು ನಾವು ದೊಡ್ಡ ಮಟ್ಟಿಗೆ ಮಾಡಿದ್ದೇವೆ.
ಹಾ ಹಾ
ನಾವೊಂದು ಐದು ವರ್ಷ ಅದರ ಒಂದು ನಾವು ಡ್ರಮ್ ಲೆಕ್ಕದಲ್ಲಿ ಮಾಡೋದು, ಒಂದು ಇನ್ನೂರು ಲೀಟ್ರು ಅಂಥದ್ದೊಂದು ಸಾಧಾರಣ ಒಂದು ಹತ್ತು ಹದಿನೈದು ಡ್ರಮ್ ನಾವು ತಯಾರು ಮಾಡಿದ್ದೇವೆ.
ಹಾ ಓಹೋ
ಹೆಚ್ಚಾಗಿ ಅದಕ್ಕೆ ಬಳಕೆ ಮಾಡಿದ್ದು. ಅದು ಕುಮಾರಿ ಆಸವ ಅಂದರೆ ತುಂಬ ಒಳ್ಳೊಳ್ಳೆ ಹಳೆ ಕಾಯಿಲೆಲ್ಲ ಉಪಯೋಗ ಇದೆ.
ಹಾ ಹಾ ಅರಿಷ್ಟ
ನಾವೀಗ ಅರಿಷ್ಟ ಅಂತ ಹೇಳ್ತೇವಲ್ಲ, ಹಾಗೆ ಒಂದು ಆಸವ ಅಂತೇಳಿ ಬರುತ್ತೆ. ಸ್ವಲ್ಪ ಪ್ರಿಪರೇಷನ್ ಮೆಥಡ್ ಬೇರೆ.
ಎಂತ?
ಆಸವ ಆಸವ ಕುಮಾರಿ ಆಸವ ಹಾಗೆ ಅದು ಕೆಲವು ಅಪರೂಪದ ಕೆಲವು ಕಾಯಿಲೆಗಳಿಗೆಲ್ಲ ಅದು ಉಪಯೋಗ ಆಗುತ್ತೆ.
ಆಸವ, ಹಾ, ಸಂಸ್ಕೃತದ್ದು. ಹಾ
ಹಾಗೆ ನಮಗೆ ತುಂಬ ಬಳಕೆ ಇದೆ, ಹಾಗೆ ನಾವು ಮಾಡಿದ್ದೇವೆ.
ಓಹೋ. ಹಾ ಹಾ ಹಾ
ಮತ್ತು ಸಣ್ಣ ಮಟ್ಟಿಗೆ ಎಣ್ಣೆಯಲ್ಲೆಲ್ಲ ಯೂಸ್ ಮಾಡ್ತೇವೆ, ಕುಮಾರಿ ತೈಲ ಹೀಗೆ.
ಹಾ ಹಾ ಹಾ
ಮತ್ತು ನಾವೀಗ ರಕ್ತವಾಳ ಅಂತೇಳಿ ಮಾಡ್ತೇವೆ, ಅದರಲ್ಲೆಲ್ಲ ಇದರ ಬಳಕೆ ಇದೆ.
ಹಾ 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 ನಿಮ್ಮಲ್ಲೇ ನೀವು ಉತ್ಪಾದ ಹಾ
ನಾವಷ್ಟು ಮಾಡಲಿಲ್ಲ ಅದು, ಆದರೂ ಉತ್ಪನ್ನ ಅದೇ. ಮತ್ತು ಇನ್ನೊಂದು ತೈಲ ಇದೆ ನಮ್ಮಲ್ಲಿ,
ನಿಮ್ಮಲ್ಲಿ ಉತ್ಪಾದಕ ಘಟಕ ಮಾಡ್ತಾ ಇದ್ದೀರಿ.
ಉತ್ಪಾದಕ ಘಟಕ ಇದೆ.
ಹಾ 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 ನಿಮ್ಮ ಇದಕ್ಕೆ ನಿಮ್ಮ ಕ್ಲಿನಿಕಲ್ಲಿ.
ನಾವೊಂದು ಐವತ್ತು ಬಗೆ ಉತ್ಪಾದನೆ ಮಾಡ್ತೇವೆ ನಮ್ಮ ಕ್ಲಿನಿಕಲ್ಲೇ, ನಾವು ಪೇಷಂಟ್ಗಳಿಗೆ ಬಳಸಲಿಕ್ಕೆ.
ಹಾ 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 ಇಲ್ಲ.
ಹೊರಗಡೆ ವ್ಯಾಪಾರ ಇಲ್ಲ.
ಹಾ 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 ಇದು ಈ ಅಲೋವೆರಾ ಯಾವ ರೀತಿ ಅದನ್ನು ಮಾಡಿದ್ರಿ?
ಅದು ಕ್ಲಾಸಿಕಲ್ ಜಾಸ್ತಿ ನಮ್ಮ ಗ್ರಂಥದಲ್ಲಿರುವಂಥದ್ದೇ. ಹಾಗೆ
ಅಂದ್ರೆ ಎಷ್ಟು ಜಾಗದಲ್ಲಿ ಮಾಡಿದ್ದ ಅಥವಾ ಈ ಸಾಲುಗಳನ್ನು ತೆಗೆದು ಮಾಡಿದ್ದ? ಇದರ ನೀರಾವರಿ ಎಲ್ಲ?
ಅದೇ ಸಾಲು ಸಾಲಾಗಿ ಮಾಡಿದ್ದು ನಾನು.
ಹಾ
ಅದು ಒಂದು ಅರ್ಧ ಎಕರೆಯಲ್ಲಿ ಮಾಡಿದ್ದೇನೆ, ಒಂದು ಹತ್ತು ಸಾವಿರ ಪ್ಲ್ಯಾಂಟು.
ಹಾ
ಸಣ್ಣ ಗಿಡ ಕೂಡ ಮಾರಾಟ ಮಾಡಿದ್ದೇವೆ ನಾವು. ಪೇಟೆಯಲ್ಲಿ ಕೊಂಡೋಗಿ ಅಲ್ಲಿ ಇಟ್ಟು ಒಂದು ಗಿಡಕ್ಕೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಸಣ್ಣ ಸಣ್ಣ ಗಿಡಗಳನ್ನು.
ಓಹೋ. ಹಾ ಬೇಡಿಕೆ ತುಂಬ.
ಬೇಡಿಕೆ ಇತ್ತು, ತುಂಬ ಬೇಡಿಕೆ ಇತ್ತು ಅದು.
ಹಾ ಹಾ
ಮತ್ತೆ ಮತ್ತೆ ಹೇಳಿದರೆ ನಮಗೆ ಕೆಲಸ ತುಂಬ ಒತ್ತಡ ಆಗುತ್ತೆ ಅದು ತುಂಬ ನಮಗೆ, ಅದು ನಮ್ಮ ಕೆಲಸಗಳ ಒಟ್ಟಿಗೆ.
ನಿಮ್ಮ ಕೆಲಸಗಳೇ ಬೇಕಾಗ್ತದೆ. ಹೌದು. ಇದರ ನಾಟಿ ಕ್ರಮ ಹೇಗೆ?
ಅದು ನಾಟಿ ಹೇಳಿದರೆ ಅದರಲ್ಲಿ ನೀರು ನಿಲ್ಲದ ಜಾಗ ಆಗಬೇಕು. ನೀವು ನೀವು ಅದು ಸ್ವಲ್ಪ ಸ್ಲೋಪ್ ಇದ್ದರೆ ಒಳ್ಳೆಯದು.
ಇರಬೇಕು. ಹಾ ಹಾ
ಈಗ ಯಾಕೆ ಹೇಳಿದರೆ ಅದು ನೀರು ಹರಿದು ಹೋಗುವ ಜಾಗ ಆಗಬೇಕು.
ಹಾ ನಿಲ್ತದೆ.
ಲೆವೆಲ್ ಜಾಗದಲ್ಲಿ ಅಂದರೆ ನೀರು ನಿಂತರೆ ಅದು ನಮ್ಮ ಕಡೆ ಮಳೆ ಜಾಸ್ತಿ, ಮಳೆ ಕಡಿಮೆ ಇರಲು ತೊಂದರೆ ಇಲ್ಲ ನೀರು.
ಹಾ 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 ಅಂದ್ರೆ ಇದರ ಇದು ಸೂಕ್ತವಾದ ಕಾಲ ಮಳೆ ನಿಂತ ನಂತರ ಮಾಡಬೇಕು.
ಮಳೆ ನಿಂತ ನಂತರ ಸ್ವಲ್ಪ
ಹಾಗಿದ್ರೆ ಅದು ಈಗ ಒಂದು ಸಣ್ಣ ಗಿಡ ನೆಟ್ಟು ಎಷ್ಟು ಸಮಯದಲ್ಲಿ ನಮಗೆ ಅದನ್ನು ತೆಗಿಬಹುದು?
ಅದೊಂದು ಆರು ತಿಂಗಳಲ್ಲಿ ಬರ್ತದೆ, ಆರು ತಿಂಗಳಲ್ಲಿ ಬರ್ತದೆ ಸ್ವಲ್ಪ.
ಹಾ, ಸರಿ ಆಗ್ತದೆ. ಆಗ ಮಳೆ ನಿಂತು ಒಂದು ಸಮ
ಮತ್ತೆ ಅದರ ಲೀಫ್ ದೊಡ್ಡ ಕಾದರೆ ನಮಗೆ ಮತ್ತೆ ಸ್ವಲ್ಪ ಇದೆಲ್ಲ ಕೊಡ್ಬೋದು ಗೊಬ್ಬರ ಎಲ್ಲ.
ಹಾ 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 ಹಾ
ಮತ್ತು ಸ್ವಲ್ಪ ಈಗ ವೀಡ್ ಮ್ಯಾಟೆಲ್ಲ ಹಾಕ್ತಾರೆ ಈಗ ಕೊಳಿಯೋದಾಗಲಿ ಕೆಲವು ಕಡೆ ಅದು ಮಾಡ್ತಾರೆ, ಹುಲ್ಲು ಬಾರದಾಗಿ ವೀಡ್ ಮ್ಯಾಟೆಲ್ಲ ಹಾಕಿ ಮಾಡಿದರೆ ಸ್ವಲ್ಪ ಅದರ ಲೈಫು ಅದರ ರೋಗ ಎಲ್ಲ ಕಡಿಮೆ ಇರುತ್ತೆ.
ಹಾ ಹಾ ಹೌದು ಹೌದು. ಮತ್ತೆ ಹುಲ್ಲು ಬಾರದಾಗೆ ಸಹ. ಹಾ ಹಾ ಅದಕ್ಕೀಗ ಅದು ಅದರಲ್ಲಿ ನೀರಿನಂಶ ಹೆಚ್ಚಿರುವ ಕಾರಣ ಬಹುಶಃ ನೀರು ಸ್ವಲ್ಪ ಸಾಕಲ್ಲ.
ಅದೇ ಅದೇ ಅದೇ
ಹೇಗೆ ಎಷ್ಟು ಸಮಯ ಅಂದ್ರೆ ದಿನದಲ್ಲಿ?
ಅದು ವಾರಕ್ಕೊಂದು ಎರಡು ನೀರು ಕೊಟ್ಟರೆ ಸಾಕಾಗ್ತದೆ, ಎರಡು ನೀರು ಮೂರು ನೀರು.
ಓ, ಅಷ್ಟೇ ಸಾಕಾಗ್ತದೆ. ಹಾ, ಗೊಬ್ಬರ ಏನಾದ್ರೂ ಹಾಕ್ಬೇಕಾಗ?
ಸ್ವಲ್ಪ ಗೊಬ್ಬರ ಲೈಟಾಗಿ ಏನಾದರೂ ಸಾವಯವ ಗೊಬ್ಬರವೇ ಸಾಕಾಗ್ತದೆ.
ಹಾ
ನಾವು ಅದಕ್ಕೆ ಹೆಚ್ಚಾಗಿ
ಹಾ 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 ಅಂದ್ರೆ ಈಗ ನೀರು ಕೊಡುವ ಮೊದಲು ಹಾಕಿ ಹಾಕಿ ಬಿಡುವುದು ಹೇಗೆ?
ಹಾಕಿಬಿಟ್ಟು ಸಾಕು.
ವಾರಕ್ಕೊಮ್ಮೆ ಎರಡು ಸಲ.
ನಾವು ಲಿಕ್ವಿಡ್ ರೂಪದಲ್ಲಿ ಕೊಡ್ತಾ ಇದ್ದೆವು.
ಓಹೋ.
ನಮ್ಮಲ್ಲಿ ಡ್ರಿಪ್ ಎಲ್ಲ ಇತ್ತು, ಡ್ರಿಪ್ ಸಿಸ್ಟಮು ಹಾಗೆಲ್ಲ ಇರುವಾಗ ನಾವು ಸುಲಭದಲ್ಲಿ ಈ ಬುಡ ಬುಡ ಕೊಂಡೋಗಿ ಹಾಕೋದು ತುಂಬ ಕೆಲಸ ಆಗ್ತದೆ, ಹತ್ತು ಸಾವಿರ ಗಿಡಗಳು ಹಾಗೆ.
ಹಾ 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 ಹೌದು. ಇದಕ್ಕೆ ಹೌದು ಹೌದು, ದೊಡ್ಡ ಅರ್ಧ ಎಕರೆ ಅಂದ್ರೆ ಹತ್ತು ಸಾವಿರ ಗಿಡ.
ನಾವು ಸ್ಪ್ರೇ ಕೊಡ್ತಿದ್ದೆವು, ನಮ್ಮಲ್ಲಿ ಸ್ಪ್ರೇ ಇತ್ತು, ರೈನ್ ಸ್ಪ್ರೇ ಹೇಳಿತ್ತು.
ಓಹೋ. ಹಾ ಹಾ ಬುಡಕ್ಕೆ ಹಾಕಿ.
ಹಾಗೆ ಬುಡ ಅದು ಇಡೀ ತಟ್ಟೆಗೆ ಬೀಳ್ತದೆ.
ಹಾ ಹಾ ನೀವದು ನೀರಾವರಿ ಅಂತ ಹನಿ ನೀರಾವರಿಯಾ?
ಅದು ನಾವು ಒಂದು ರೈನ್ ಸಿಸ್ಟಮ್, ಒಂದು ರೈನ್ ವಾಟರಿಂಗ್ ಅಂತ ರೈನ್ ಇರಿಗೇಷನಲ್ಲಿ ಉಂಟು.
ಹಾ ಹಾ ಮಳೆ ನೀರು ಕೊಯ್ಲ?
ಈ ಮಳೆ ನೀರಲ್ಲ, ಅದೊಂದು ಇದರಾಗಿ ನಮ್ಮ ಸ್ಪ್ರಿಂಕ್ಲರ್ ಸಿಸ್ಟಮ್ನಾಗೆ ಒಂದು ಪೈಪ್ ಸಿಸ್ಟಮ್, ಅದರಲ್ಲಿ ಇದು ಮಳೆ ಬಂದಾಗ ನೀರು ಬರ್ತದೆ, ಡ್ರಿಪ್ ಇರಿಗೇಷನ್, ರೈನ್ ಡ್ರಿಪ್ ಅಂತ ಹೇಳ್ತೇವೆ ಅದಕ್ಕೆ.
ಹಾ ಹಾ ಓಹೋ.
ರೈನ್ ಮುಂಚೆ ಉಂಟು, ಹೆಚ್ಚಿನವರಿಗೆ ಗೊತ್ತಿಲ್ಲ ಅದು, ಚಾಲ್ತಿ ಇಲ್ಲ.
ಇದು ಇತ್ತೀಚೆಗೆ ಬಂದದ್ದ? ಹಾ, ಅಷ್ಟು ಚಾಲ್ತಿಯಲ್ಲಿರಲಿಲ್ಲ.
ಅದು ತುಂಬ ಸುಲಭ ಆಗುತ್ತೆ ನಮಗೆ ಇಂಥ ಕೃಷಿಗಳಿಗೆಲ್ಲ ಅದೇ ಒಳ್ಳೆಯದು.
ಓಹೋ, ಈಗ ಅದರ ಮೇಲೆ ನೀರು ಬಿದ್ರಿಂತ ಆಗಲ್ವಾ?
ಏನಾಗೋದಿಲ್ಲ ಏನಾಗೋದಿಲ್ಲ ಅದು ತುಂಬ ಹನಿ ಹನಿಯಾಗಿ ಬೀಳೋದು.
ಏನಾಗೋದಿಲ್ಲ. ಹಾ ಹಾ
ರೈನ್ ಡ್ರಿಪ್ ಇರಿಗೇಷನ್ ಅಂತ ಅದಕ್ಕೆ ಹೇಳೋದು.
ಬಹುಶಃ ಇದರಲ್ಲಿ ನೀರಿನ ಇದು ಸವಿ ಕಡಿಮೆ ಅಲ್ಲ.
ಬಹಳ ಕಡಿಮೆ ಬಳಕೆ ಕೂಡ ವೇಸ್ಟ್ ಆಗೋದಿಲ್ಲ, ಎಷ್ಟು ಬೇಕೋ ಅಷ್ಟೊಂದು ಅರ್ಧ ಗಂಟೆ ಹಾಕಿ
ಹಾ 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 ಇದಕ್ಕೆ ಗೊಬ್ಬರ ಅಂತ ಹೇಳಿದರೆ ನಮ್ಮ ಸಾವಯವ ಸಾವಯವ ಸಾವಯವ.
ಗೊಬ್ಬರ ಸಮ ಸಾವಯವ ಸಾಕಾಗತ್ತೆ. ಏನಾದರೂ
ಹಾ ಹಾ ಇದರ ಎಲೆಗಳು ದಪ್ಪಾಗಿ ಬರಬೇಕಿದ್ರೆ ಬೇರೆ ಏನಾದ್ರೂ ವಿಧಾನ ಇದೆಯಾ?
ಅದೇ ಸ್ವಲ್ಪ ನಾವು ಬೇಸಿಗೆಯಲ್ಲಿ ನೀರು ಕೊಡಬೇಕು.
ಓಹೋ ಹಾ ಹೌದು.
ಬೇಸಿಗೆಯಲ್ಲಿ ಅದಕ್ಕೆ ಹೇಳಿದ ಅದು ಡ್ರೈ ಆಗದ ಹಾಗೆ ಗೊಬ್ಬರ ಏನೇ ಅಥವಾ ನಿಮಗೆ ಬೇಕಿದ್ರೆ ಎನ್ ಪಿ ಕೆ ಕೊಡ್ಬೋದು ಲೈಟ್ ಡೋಸಲ್ಲಿ.
ಹಾ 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 ಹಾ
ನಮ್ಮದೇ ಸಾಕಾಗ್ತದೆ. ಯಾವುದಾದ್ರೂ ಈ ದನದ ಯಾವುದು ಗೊಬ್ಬರ, ಇದು ಸಗಣಿ ಹುಡಿ, ಸಗಣಿ ಹುಡಿ ಗೊಬ್ಬರ ಬೇಡ, ಸಗಣಿ ಹುಡಿ ಹಾಗೇನಾದ್ರು ಸಿಗ್ತದೆ ಈಗ ಸಣ್ಣ ಮಟ್ಟಿಗೆ.
ಹಾ ಹಾ ಸೆಗಣಿ ಗೊಬ್ಬರ, ಸಗಣಿ ಹುಡಿ. ಹಾ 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 ಇದರಲ್ಲಿ ಇವಾಗ ಈ ಅಲೋವೆರಾದಲ್ಲಿ ಇದರ ನಾಟಿಯ ಕ್ರಮ ಹೇಳಿದ್ರೆ ಎಷ್ಟು ಸಮಯ? ಒಂದು ಆರು ತಿಂಗಳು ಅಂತ ಹೇಳಿದ್ರೆ, ಇದರ ಕಟಾವು ಮಾಡುವುದು ಯಾವ ರೀತಿಯಲ್ಲಿ?
ಆರು ತಿಂಗಳು ಕಟಾವು ಮಾಡಿದ್ರೆ ಅದರ ಲೀಫ್ ಬರುತ್ತೆ.
ಹಾ
ಅದರ ಲೀಫನ್ನು ಅದರ ಬುಡದಿಂದ ನಾವು ತುಂಡು ಮಾಡಿ ತೆಗೆಯೋದು, ಮತ್ತು ಪುನಃ ಗ್ರೋತ್ ಆಗುತ್ತೆ.
ಹಾ ಓಹೋ, ಅಂದ್ರೆ ಇವಾಗ ಅದು ಗ್ರೋತ್ ಆಗುದು ಅಂದ್ರೆ ಮಳೆಗಾಲದಲ್ಲಿ ಅದೆಂತ ಆಗುದು?
ಎಂತ ಆಗೋದಿಲ್ಲ ಅದು ಹಾಗೆ.
ಓಹೋ
ಅದು ಮತ್ತು ಅದರ ಬುಡದಲ್ಲಿ ಗಿಡವೂ ಬರುತ್ತೆ.
ಹಾ, ಅದನ್ನು ತೆಗೆದು ಮತ್ತೆ ಮುಂದುವರಿಸ್ತೀರಿ.
ಬುಡದಲ್ಲಿ ಅದು ಅದರ ಬುಡದಲ್ಲಿ ಅದು ತಾನಾಗಿ ಬರುತ್ತೆ, ಬೇರೆ ಮಾಡಬೇಕು ಅಂತಿಲ್ಲ.
ಓ, ಮತ್ತೆ ಬೇರೆ ಮಾಡ್ಬೇಕು ಅಂತಿಲ್ಲ.
ಒಂದು ಬುಡದಿಂದ ಹತ್ತು ಬುಡ ಬರುತ್ತೆ, ಹತ್ತು ಗಿಡ ಹೇಳಿದರೆ ಅದರ ಪಿಳ್ಳೆ, ಅದರ ಗಡ್ಡೆ ಅಂತ ಹೇಳೋದು.
ಹಾ ಓ ಹಾ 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 ಗಡ್ಡೆ.
ಅದು ಆ್ಯಕ್ಚುಲಿ ಅದು ಬೇರಲ್ಲ, ಗಡ್ಡೆ ಹೆಚ್ಚಾಗಿ.
ಹಾ, ಈಗ ಅದರ ಬೇರಿನ ಉಪಯೋಗ ಏನಾದ್ರೂ ಇರ್ತದ?
ಗಡ್ಡೆಯಿಂದ ಪುನಃ ಗಿಡ ಬರುತ್ತೆ. ಬೇರೆ ಉಪಯೋಗ ಭಾರಿ ಕಡಿಮೆ ನಮಗೆ ಲೀಫ್ ಮತ್ತು ಅದರ ಜೆಲ್
ಕಡಿಮೆ ಕಡಿಮೆ. ಹಾ ಹಾ ಅಂದ್ರೆ ಮುಂದಿನ ಕೃಷಿಗೆ ಬೇಕಿದ್ರೆ ನೀವು ಅಲ್ಲೇ.
ಮಾಡ್ಬೋದು ಮಾಡ್ಬೋದು ನೀವು ಮಾರುಕಟ್ಟೆ ನೋಡಿ ಶುರು ಮಾಡಬೇಕು. ನಮಗೆ ನಮ್ಮ ನಮ್ಮದೇ ಮಾರುಕಟ್ಟೆ ಇದೆ, ನಮ್ಮ ನಾವೇ ತಯಾರು ಮಾಡುವಾಗ.
ಹೌದು, ಇದು ನಿಮ್ಮ ಬಳಕೆ ಆದ ಕಾರಣ. ಹಾ
ಇಲ್ಲಂದರೆ ಸ್ವಲ್ಪ ಮಾರುಕಟ್ಟೆ ಹಿಡಲಿಕ್ಕೆ ಕಷ್ಟ ಆಗುತ್ತೆ.
ಹಾ ಹಾ ಹೌದು ಹೌದು.
ನಾವು ಹೋಗಿ ಕೇಳುವಾಗ ರೇಟ್ ತುಂಬ ಕಡಿಮೆ ಹೇಳ್ತಾರೆ.
ಹಾ ಹಾ
ಆವಾಗ ನಮಗೆ ನಮ್ಮ ಅಸಲು ಬರಬೇಕಲ್ಲ, ಅದು ಹೊಸಬರು ಹೋಗುವ ಹಾಗೆ ಮಾಡ್ತಾರೆ.
ಹೌದೌದು, ಅದೇ ಅದೇ. ಹಾ, ಇವಾಗ ನೀವು ಮೊದಲ ಬಾರಿ ಮಾಡಿದಾಗ, ಅಂದ್ರೆ ಈಗ ನೀವು ಅರ್ಧ ಎಕರೆಯಲ್ಲಿ ಹಾಕಿದ್ದು ಅಂತ ಹೇಳಿದ್ರೆ, ಮೊದಲ ಬಾರಿ ಎಷ್ಟು ಮಾಡಿದ್ರಿ?
ಮೊದಲ ಬಾರಿ ಶುರು ಮಾಡಿದ್ದಾನೆ, ಅದನ್ನೇ ನಾವು ಇದು ಕಂಟಿನ್ಯೂ ಮಾಡಿಕೊಂಡು ಹೋದ್ದು.
ಓ, ಹೆಚ್ಚು ಮಾಡ್ತಾ ಹೋದ್ರಾ? ಹಾ, ಈಗ ನೀವು ಹೊಸದಾಗಿ ಸಾಲು ಮಾಡಲಿಲ್ಲ ಅದರಲ್ಲಿ.
ಅಲ್ಲ, ಇಲ್ಲ, ಮಾಡಲಿಲ್ಲ ಮಾಡಲಿಲ್ಲ ಮಾಡಲೇ ಇಲ್ಲ. ಅದರಲ್ಲೇ ಬರುತ್ತೆ, ಅದರ ಬುಡದಲ್ಲೇ ಹತ್ತು ಗಿಡ ಬಂದರೆ ನಮಗೆ ಅದೇ ತುಂಬ ಲಾಭ ಆಗುತ್ತೆ.
ಹಾ, ಅಂದ್ರೆ ಅದು ಹಾ ಹಾ ಗೊತ್ತಾಯ್ತು.
ಇನ್ವೆಸ್ಟ್ಮೆಂಟ್ ಒಮ್ಮೆ ಇರುತ್ತೆ, ಅದರಲ್ಲೇ ಗ್ರೋತ್ ಆಗಿದ್ರೆ ಅದನ್ನೇ ನಾವು ಬೆಳೀಲಿಕ್ಕೆ ಬಿಡುದು.
ಹಾ ಹಾ ಇವಾಗ ನಾನು ಕೇಳುದು, ಮೊದಲ ಬಾರಿಗೆ ಮಾಡಿದಾಗ ಅದರ ಎಲೆಗಳು ದಪ್ಪ ಬಂದಿರಬಹುದು. ಈಗ ಇವಾಗ ಅದೇ ಅದೇ ಸೈಜಲ್ಲಿ ಬರ್ತದಾ?
ಬಂದಿದೆ ಬಂದು ಮತ್ತು ಅಲ್ಲ, ಈಗ ನಾನು ಅದನ್ನು ನಿಲ್ಲಿಸಿದೆ ಒಂದು ಐದು ವರ್ಷ, ನನಗೊಂದು ತುಂಬ ಅದರ ಲಾಭಾಂಶ ಸಿಕ್ಕಿ ಆಯಿತು.
ಹಾ ಓಹೋ,
ಹಾಗೆ ನನಗಿನ್ನು ಬೇರೆ ಆದ ಜಾಗದಲ್ಲಿ ಬೇರೆ ಒಂದು ತಯಾರಿಯಲ್ಲಿದ್ದೇನೆ. ಹಾಗೆ ಅದು ಒಮ್ಮೆಲ್ಲ ತೆಗೆದಾಯ್ತು ಈಗ.
ಇದುವೇ ಅಲೋವೆರಾವೇ ಬೇರೆ?
ಅಲ್ಲ, ಬೇರೆ ನಮ್ಮ ಮುಂದೆ ಕೃಷಿ ಮದ್ದಲ್ಲ, ಅಲ್ಲಿ ನಾನು ಬಿಲ್ಡಿಂಗ್ ಏನಾರು ಹಾಕಿ ನಾವು ಹೀಗೆ ಬೇರೆ ಏನಾದ್ರು ಹೌದು ಸಂಬಂಧಪಟ್ಟದ್ದು ಮಾಡುವಾಳಿದ್ದೇನೆ.
ಏನು ಮುಂದಿನ ನಿಮ್ಮ ಯೋಜನೆಗಳೇನು? ಹಾ, ನಿಮ್ಮ ವೈದ್ಯಕೀಯ ಇದನ್ನು ವಿಸ್ತಾರ ಮಾಡಲಿ.
ಹಾಗೆ ನಾನು ಬೇರೆ ಜಾಗ ಇಲ್ಲ, ಹಾಗೆ ಅದನ್ನು ಯೂಸ್ ಮಾಡಿ ಮಾಡ್ಬೋದು.
ಹಾ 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 ಹಾ
ಅಲೋವೆರಾ ಕೃಷಿ ನಿಮಗೆ ಮಾರುಕಟ್ಟೆ ಹಿಡಿದು ಮಾಡಬೇಕು.
ಹಾ ಅದೇ ಅದೇ. ಡಾಕ್ಟರ್, ಇವಾಗ ನೀವು ಮೊದಲ ಮಾ ಬಾರಿ ಮಾಡಿದಾಗ ನಿಮ್ಗೆ ಎಷ್ಟು ಖರ್ಚಾಯ್ತು ಇದಕ್ಕೆ?
ಮೊದಲ ಬಾರಿ ಹೇಳಿದ ಅದು ಒಂದು ಬೇಬಿ ಪ್ಲ್ಯಾಂಟನ್ನು ಅವುಗ ಆ ಟೈಮಲ್ಲಿ ನಮಗೆ ಒಂದು ಆರು ಏಳು ರೂಪಾಯಿ ಕೊಡ್ತಿದ್ರು.
ಹ್ಮ್ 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 ಅಂದ್ರೆ ಈ ಬೇಬಿ ಪ್ಲಾಂಟ್ ಅನ್ನು ನೀವು ಮಾರುಕಟ್ಟೆಯಲ್ಲಿ ಒಮ್ಮೆ ಒಮ್ಮೆ ಪ್ರಯತ್ನ ಮಾಡಿ.
ಹೌದು, ತರೋದು ಅವರು ಲೋಡ್ ಅವರು ಮಾಡಿ ಹೋಗ್ತಾರೆ, ನಾವು ಆರ್ಡರ್ ಮಾಡಿದರೆ ಅವರು ತಂದು ಇಳಿಸಿ ಹೋಗ್ತಾರೆ.
ಹಾ ಹಾ ನಿಮ್ಮ ಇದನ್ನು ಮಾರುಕಟ್ಟೆಯಲ್ಲಿ ಗಿಡಗಳನ್ನು, ಸಣ್ಣ ಪಿಳ್ಳೆಗಳನ್ನು ಮಾರಿ ಮಾರಾಟ ಮಾಡಿದ್ರಿ.
ಆ ಮಾರಾಟ ಮಾಡುವಾಗ ಅವಾಗ ತೊಂದರೆ ಇಲ್ಲ ನಮಗೆ. ನಾವು ನಮ್ಮ ಬದಿಯಡ್ಕ ಲೋಕಲ್ ಒಂದು ಎರಡು ಮೂರು ಅಂಗಡಿಲಿ ಇಟ್ಟಿದ್ದೇವೆ.
ಹಾ ಹಾ ಹಾ
ಒಂದು ಇಪ್ಪತ್ತೈದು ರೂಪಾಯಿಗೆ ಒಂದು ಪ್ಲ್ಯಾಂಟಿಗೆ ಹೋಗ್ತಿತ್ತು.
ಓ, ಬೇಡಿಕೆ ತುಂಬಾ ಇತ್ತು.
ಆ ಬೇಡಿಕೆ ಇತ್ತು ತುಂಬ ನಮಗೆ. ಅದರಲ್ಲಿ ನಾವು ಸರಿಯಾಗಿ ಹೇಳದಿದ್ದರೆ ಒಂದು ಒಳ್ಳೆ ಮೊತ್ತ ನಮಗೆ ಅದರಲ್ಲಿ ಗಿಡದಲ್ಲೇ ಬಂದಿದೆ.
ಹಾ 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 ಓಹೋ, ನಿಮ್ಮ ಹಾಕಿದ ಇದು ಬಂತು.
ಒಂದು ಎರಡು ಲಕ್ಷದ ಅಂದಾಜು ನಮಗೆ ಅದನ್ನು ಅದು ಅದರಲ್ಲೇ ಬಂದಿದೆ ನಮಗೆ. ಮತ್ತು ನಮ್ಮ ಮಧ್ಯಾಹ್ನದ್ದು ಬೇರೆ, ಹಾಗೆ
ಹಾ ಹಾ ಇವಾಗ ನಿಮ್ಮ ಉತ್ಪಾದಕ ಘಟಕಕ್ಕೆ ಬಂದರೆ ಅದರಲ್ಲಿ ಯಾವೆಲ್ಲ ರೀತಿಯ ಆಯುರ್ವೇದಿಕ್ ಔಷಧಿಗಳನ್ನು ತಯಾರು ಮಾಡ್ತಾ ಇದ್ದೀರಿ?
ಅದೇ ಶ್ರೀ ದುರ್ಗಾ ಫಾರ್ಮಸಿ ಹೇಳುದು ನಮ್ಮ ಒಂದು ಇದರ ಫರ್ಮಿನ ಹೆಸರು. ಸಣ್ಣ ಮಟ್ಟಿಗಿದೆ, ನಾವು ಅದು ಹೊರಗಡೆ ಮಾರ್ಕೆಟಿಂಗ್ ಇಲ್ಲ, ನಮ್ಮ ಸ್ವಂತ ಬಳಕೆ, ಈಗ ನಮ್ಮಲ್ಲಿ ಬರುವ ರೋಗಿಗಳಿಗೆ ಮಾತ್ರ. ಅಲ್ಲಿ ಒಂದು ಐವತ್ತು ಬಗೆಯ ಎಲ್ಲ ಕ್ಲಾಸಿಕಲ್ ಉತ್ಪನ್ನ ಮಾತ್ರ, ಶಾಸ್ತ್ರೀಯವಾಗಿ ಗ್ರಂಥದಲ್ಲಿರುವಂಥದ್ದು ಕಷಾಯಗಳು, ಚೂರ್ಣ, ಆಮೇಲೆ ಎಣ್ಣೆ, ತೈಲ, ಘೃತ, ಆಮೇಲೆ ಲೇಹ, ಹೀಗೆಲ್ಲ ಕೆಲವು ಉತ್ಪನ್ನಗಳು ನಾವು ಮಾಡ್ತೇವೆ.
ಹಾ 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 ಓಹೋ,
ಮಾತ್ರೆಗಳು ನಾವು ಮಾತ್ರೆ ಹೇಳಿ ನಮ್ಮಲ್ಲಿ ಗುಗ್ಗುಗಳು ಹೇಳ್ತೇವೆ ಹೆಚ್ಚಾಗಿ. ನಮ್ಮಲ್ಲಿ ಮ ನಮ್ಮಲ್ಲೇ ಮಾಡ್ತೇವೆ ನಾವು ಅದು.
ಅದು ನಿಮ್ಮ ಇದರಲ್ಲೇ ತಯಾರಾಗ್ತಾ ಇದೆ. ಹಾ,
ನಾವು ಅದರಲ್ಲಿ ಹುಡಿ ಮಾಡಲಿಕ್ಕೆ ಒಂದು ಮಿಷನ್ ಇಟ್ಕೊಂಡಿದ್ದೇವೆ, ಪಲ್ವರೈಸರು, ಹಾಗೆಲ್ಲ ನಮ್ಮ
ಹ್ಮ್. ನಿಮಗೆ ಸಹಾಯಕ್ಕೆ ಜನರು ಆಗಲಿ.
ಸಹಾಯಕ್ಕೆ ಇಬ್ಬರು ಮಂದಿ ಇದ್ದಾರೆ.
ಇದಲ್ಲದೆ ನಿಮ್ಮ ಆಯುರ್ವೇದಿಕ್ ಇದರಲ್ಲಿ ಬೇರೆ ಯಾವ ರೀತಿಯ ಔಷಧಿಯ ಇದಿದೆ?
ನಾವಿದು ಈ ಉತ್ಪನ್ನ ಮಾಡಿದ ಬಳಕೆ, ಇದನ್ನು ಬಳಕೆ ನಮ್ಮದೇ ಒಂದು ಪಂಚಕರ್ಮ ಸೆಂಟರ್ ಇದೆ, ಒಂದು ಔಟ್ ಪೇಷಂಟ್, ಅಡ್ಮಿಷನ್ ಇಲ್ಲ, ಔಟ್ ಪೇಷಂಟ್ ಮಾತ್ರ ನೋಡೋದು ನಾವು.
ಹಾ ಹಾ ಹಾ
ಅಲ್ಲಿ ಪಂಚಕರ್ಮದ ಬೇರೆ ಬೇರೆ ಚಿಕಿತ್ಸೆಗಳು ಮಾಡ್ತೇವೆ. ಇಲ್ಲಿ ತಯಾರು ಮಾಡಿದ ಎಣ್ಣೆ ಮತ್ತು ಕಷಾಯಗಳು ಮತ್ತು ಅಂಥದ್ದೆಲ್ಲ ಅಲ್ಲಿ ನಮಗೆ ಸ್ವಲ್ಪ ಬಳಕೆಗೆ ತುಂಬ ಬರ್ತದೆ.
ಓಹೋ ಹ್ಮ್ ಹ್ಮ್
ಅಲ್ಲಿ ಸ್ವಲ್ಪ ಫಲಿತಾಂಶವೂ ಜಾಸ್ತಿ ಇದೆ.
ಓಹೋ ಓಹೋ ಹಾ
ನಾವೇ ತಯಾರಿ ಮಾಡುವಾಗ ನಾವು ಕ್ವಾಲಿಟಿಯನ್ನು ಮೇಂಟೈನ್ ಮಾಡಲಿಕ್ಕಾಗತ್ತೆ ಎಣ್ಣೆಗಳಲ್ಲಿ, ಕಷಾಯಗಳಲ್ಲಿ ಹೆಚ್ಚು ಅದೇ.
ಹಾ ಹಾ ಹೆಚ್ಚು ಜನರಿಗೆ ಗೊತ್ತಾಗ್ತದೆ, ಜಾಸ್ತಿ ಬರ್ತದೆ.
ಮತ್ತು ಅಲ್ಲಿ ಫಲಿತಾಂಶ ಜಾಸ್ತಿ ಬರುವಾಗ ನಮಗೆ ಭರವಸೆ ಜಾಸ್ತಿ ಇರುತ್ತೆ, ನಮಗೆ ಇರುತ್ತೆ, ಪೇಷಂಟ್ಗಳಿಗೆ.
ಹಾ, ಹೌದು ಹೌದು. ಮತ್ತೆ ಬೇರೆ ಏನಾದರೂ ವ್ಯತ್ಯಾಸ ಮಾಡಬೇಕಿದ್ರೂ ಗೊತ್ತಾಗ್ತದೆ.
ಹೌದೌದು, ನಾವು ನಾವೇ ಉಸ್ತುವಾರಿ ನೋಡ್ತಾ ಇರುವಾಗ ತಯಾರಿಯಲ್ಲಿ, ಬಳಕೆಯಲ್ಲಿ ಎಲ್ಲ
ಹೌದು. ಹಾ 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 ಈ ಹರ್ಬಲ್ ಆಯುರ್ವೇದಿಕ್ ಸಸ್ಯಗಳಲ್ಲದೆ ನಿಮ್ಮ ಒಂದು ಕೃಷಿಯಲ್ಲಿ ಬೇರೆ ಯಾವ ರೀತಿಯ ಕೃಷಿಯನ್ನು ಅಳವಡಿಸಿಕೊಂಡಿದ್ದೀರಿ?
ನಾವು ಹೇಳಿದರೆ ಬೇರೆ ಕೃಷಿ ಒಟ್ಟಿಗೆ ನಾವು ಆಯುರ್ವೇದದ ಬಳಕೆಯನ್ನು ಜಾಸ್ತಿ ಮಾಡಿದ್ದು.
ಓಹೋ, ಪರ್ಯಾಯವಾಗಿ ಮಾಡ್ತಾ ಇದ್ದೀರಿ.
ನಮಗೆ ಹೌದು, ನಮಗೆ ಜಾಸ್ತಿ ಇದ್ದದ್ದು ಅಡಿಕೆ, ತೆಂಗು, ಕಾಳುಮೆಣಸು ಮತ್ತು ಕೆಲವು ಖಾಲಿ ಜಾಗಗಳಲ್ಲಿ ಹೀಗೆ ಆಯುರ್ವೇದ ಔಷಧೀಯ ಗಿಡಗಳನ್ನು ನೆಟ್ಟು ಬಳಸಿದ್ದೇವೆ.
ಹಾ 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 ಓಹೋ ಹಾ ಹಾ ಹಾ
ಜಾಯಿಕಾಯಿ ಕೂಡ ಮಾಡ್ತಾ ಇದ್ದೇವೆ, ಒಂದು ದೊಡ್ಡ ಒಂದು ತೊಂದರೆ ಇಲ್ಲ, ಒಂದು ನೂರು ನೂರೈವತ್ತು ಗಿಡ ಇದೆ ಈಗ.
ಓಹೋ ಓಹೋ. ಅದರ ಇದು ಹೇಗೆ ಸರ್ ಅದು? ಅಂದರೆ ಅದರ ಕೊಯ್ಲಾಗಲಿ ಅದಕ್ಕೆ ಇದು.
ಅದು ಸಾಧಾರಣ ಜೂನ್ ಜುಲೈ ಆಗ ಶುರುವಾಗುತ್ತೆ.
ಹಾ, ಎಷ್ಟು ವರ್ಷಗಳದು ಈಗ
ಈಗ ಒಂದು ಐದಾರು ವರ್ಷ ಆಯಿತು. ಈಗ ಒಳ್ಳೆ ಬೆಳೆ ಬರಲಿಕ್ಕೆ ಶುರುವಾಗಿದೆ, ಒಳ್ಳೆ ಬರ್ತಾ ಉಂಟು ಈಗ.
ಬೆಳೆ ಬರ್ತಾ ಉಂಟಾ? ಹಾ, ಹೆಚ್ಚು.
ಪತ್ರೆಗೆ ಒಳ್ಳೆ ರೇಟ್ ಇದೆ, ಕೆ ಜಿಗೆ ಸಾವಿರ ಒಂದೂವರೆ ಸಾವಿರವರೆಗೆ ಹೋಗುತ್ತೆ.
ಹಾ ಹಾ ಅದರ ಕೊಯ್ಲಿಂದ ಆರಂಭವಾಗಿ ಅದು ಹೇಗಿರ್ತದೆ?
ಕೊಯ್ಲಿಂದ ನಾವು ಮಳೆಗಾಲದಲ್ಲಿ ಬರುವ ಕಾರಣ ಅದರ ಜಾಗರೂಕತೆ ಜಾಸ್ತಿ ಬೇಕಾಗುತ್ತೆ.
ಓಹೋ
ಅದರಲ್ಲಿ ಫಂಗಸ್ ಬೇಗ ಬರುತ್ತೆ. ಅದು ಮಳೆಗಾಲದಲ್ಲಿ ಬಿಸಿ ಬಿ ಅದೇ ನಮ್ಮಲ್ಲಿ ಡ್ರೈಯರ್ ಇದೆ, ಎಲೆಕ್ಟ್ರಿಕ್ ಡ್ರೈಯರ್ ಇರುವ ಕಾರಣ ನಮ್ಮ ಔಷಧಿ ತಯಾರಿಗೆ ಉಪಯೋಗ ಮಾಡುವ ಇದು ಇದೆ, ಡ್ರೈಯರ್, ಎಲೆಕ್ಟ್ರಿಕ್ ಡ್ರೈಯರ್ ಇದೆ.
ಹಾ, ಒಣಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ. ಹಾ ಓಹೋ ಹಾ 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 ಹಾ
ಆದ ಕಾರಣ ದೊಡ್ಡ ಸಮಸ್ಯೆ ಬರೋದಿಲ್ಲ. ಇಲ್ಲದವರಿಗೆ ಕಷ್ಟ ಆಗುತ್ತೆ ಅದು ತುಂಬ. ಈ ಮಳೆಗಾಲದಲ್ಲಿ ನಾವು ಈ ಬೂಸುರು ಬೂಸುರು ಬರೋದು ಹೇಳ್ತೇವೆ, ಬೇಗ ಬರುತ್ತೆ ಅದು.
ಹಾ ಮೊದಲೆಲ್ಲಾದ್ರೆ ಹಾ ಫಂಗಸ್ ಬರೋದು ಅದೇ ಮೊದಲೆಲ್ಲಾದ್ರೆ ಒಲೆ ಇದು ಅದರ ಮೇಲೆ.
ಹೌದೌದು, ಅದು ತುಂಬ ಇದು ಜಾಸ್ತಿ ಇರುವಾಗ ನಮಗೆ ಸಾಕಾಗೋದಿಲ್ಲ, ಡ್ರೈ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಹೌದು, ಹಾ ಸಾಕಾಗತ್ತೆ.
ಹಾಗೆ ಜಾಯಿಕಾಯಿ ಅದು ತುಂಬ ಪ್ರೊಸೆಸ್ ಅಂತ ಇಲ್ಲ, ನಾವು ಅದನ್ನು ಅದರ ಎಂಥ ಕಾಯಿಯನ್ನು ತುಂಡು ಮಾಡಿ ಅದರ ಪತ್ರೆಯನ್ನು ತೆಗೆಯುವ ಒಂದು ಕ್ರಮ ಇದೆ. ಅದು ನಾವು ಸ್ವಲ್ಪ ಜಾಗರೂಕತೆಯಲ್ಲಿ ತೆಗಿಬೇಕು.
ಹಾ.
ಅದು ನಮಗೆ ಒಳ್ಳೆ ರೇಟ್ ಸಿಗಬೇಕಿದ್ರೆ ಅದು ತುಂಡು ಆಗಬಾರ್ದು, ಅದು ಹುಡಿ ಹುಡಿ ಆಗಬಾರ್ದು, ಸರಿ ಪೀಲಾಗಿ ಬರಬೇಕು.
ಓಹೋ ಹಾ ಹಾ.
ನಾವು ಪೀಲಿಂಗ್ ಅಂತ ಹೇಳ್ತೇವಲ್ಲ, ಆ ಥರ ಬಂದು ಡ್ರೈ ಮಾಡಿ ಡ್ರೈಯರ್ಲಿ ಹಾಕಿ ಒಣಗಿಸಿದರೆ ನಮಗೆ ಒಳ್ಳೆ. ಅದು ತುಂಡು ತುಂಡಾದರೆ ಅದಕ್ಕೆ ಅವರು ತುಂಬ ರೇಟ್ ಕಡಿಮೆ ಹಿಡಿತಾರೆ.
ಅದೇನು ಬಿದ್ದದನ್ನು ಹೆಕ್ಕೋದಾ?
ಬಿದ್ದದನ್ನು ಹಾಕೋದು.
ಹಾ ಹಾ. ಕೊಯ್ಯುವುದು ಅಂತ ಇಲ್ಲ.
ಕೊಯ್ಯುತ್ತೇವೆ ನಾವು, ನಮಗೆ ಸ್ವಲ್ಪ ತುಂಬ ಅದು ಮರದಲ್ಲಿ ಒಡಿತದೆ, ಪಕ್ವಾದ ಕೂಡಲೇ ಅದು ಒಡಿತದೆ.
ಹ್ಮ್ ಹ್ಮ್. ಓಹೋ ಹಾ
ತುಂಬ ಹೊಡೆದಿದ್ರೆ ನಾವು ಕೊಯ್ತೇವೆ, ಇಲ್ಲ ನಾವು ಬಿದ್ದದನ್ನೇ ಹಾಕೋದು ಜಾಸ್ತಿ.
ಹಾ. ಗಮನಿಸ್ತಾ ಇರ್ಬೇಕು ಮಳೆಗಾಲ ಬಂದ್ರೆ.
ಗಮನಿಸ್ತಾ ಇರಬೇಕು ಮಳೆಗಾಲ, ಇಲ್ಲಾಂದರೆ ಬಿದ್ದದ ಆಮೇಲೆ ಕೊಳ್ತು ಹೋಗುತ್ತೆ.
ಹಾ
ಮಳೆ ಟೈಮಲ್ಲಿ ಆಗುವಾಗ ಪತ್ರ ಬೇಗ ಕೊಳಿತದೆ, ಅದರ ಬೀಜ ಏನಾಗೋದಿಲ್ಲ.
ಹಾ ಹಾ ಹಾ. ಓಹೋ ಹಾ ಹಾ. ಅದನ್ನು ಒಣಗಿಸಿ ಹಾಗೆ ಮಾರೋದಾ ಮಾರುಕಟ್ಟೆಗೆ?
ಒಣಗಿಸಿ ಮಾರೋದು. ಮತ್ತು ನಮಗೆ ಸ್ಟಾಕ್ ಇಡ್ಬೋದು ರೇಟ್ ಬರುವ ಕೊಡುವ ಹಾಗೆ. ಅದಕ್ಕೆ ಕೂಡ ಒಳ್ಳೆಯ ಜಾಗರೂಕತೆ ಬೇಕು, ಇಲ್ಲಾಂದರೆ ಅದು ಇದೇ ಫಂಗಸ್ ಬರ್ತದೆ ಬೇಗ.
ಬೇಕು. ಈಗ ಒಂದು ಮರದಲ್ಲಿ ಸಾಮಾನ್ಯ ಒಂದು ಎಷ್ಟು ಜಾಯಿಕಾಯಿಗಳು ಹಿಡಿಬಹುದು?
ಬೀಜ ಹೇಳೋದಿದ್ರೆ ಒಂದು ಎರಡು ಮೂರು ಕೆ ಜಿ ಬರ್ಬೋದು, ಒಣಗುವಾಗ ಬರ್ಬೋದು.
ಓಹೋ ಹಾ. ಇವಾಗ ಸಾಮಾನ್ಯ ಮಳೆಗಾಲದಲ್ಲಿ ಆರಂಭವಾಗಿ ಅದು ಎಷ್ಟು ಸಮಯದ ತನಕ ಇರುತ್ತೆ? ನಿಮಗೆ ಕಾಯಿಗಳು ಎಷ್ಟು ಸಿಗುತ್ತೆ?
ಅದೊಂದು ಇರುತ್ತೆ, ಅದೊಂದು ಸಾಧಾರಣ ಒಂದು ಜೂನ್ ಶುರುವಾದರೆ ಒಂದು ಆಗಸ್ಟ್ವರೆಗೆ ಇರುತ್ತೆ. ಮತ್ತು ಅವರವರ ಜಾಗ ಹೊಂದಿಕೊಂಡಿರ್ಬೋದು, ನಮ್ಮಲ್ಲಿ ಹಾಗೆ ಇದೆ ಹವಾಮಾನ.
ಹಾ ಹಾ. ಹವಾಮಾನವೂ ಸಹ.
ಅದು
ಹಾ. ಮತ್ತೆ ಇದಕ್ಕೆ ನೀರು ಮತ್ತೆ ಗೊಬ್ಬರಗಳೆಲ್ಲ?
ನೀರಾವರಿ ನಮಗೆ ತೋಟದೊಟ್ಟಿಗೆ ಹೋಗುತ್ತೆ, ಅಡಿಕೆ ತೋಟದ ಮಧ್ಯೆ ಇರೋದು, ಅದರೊಟ್ಟಿಗೆ ಕೊಡ್ತೇವೆ.
ಹೋ ಹಾ ಹಾ
ನೀರು ಹೇಗೆ ಹೋಗುತ್ತೆ, ಸ್ಪ್ರಿಂಕ್ಲರಲ್ಲಿ ಹೋಗಿ ಕೊಕ್ಕೋಕೆಲ್ಲ ಸಿಕ್ಕಿದಾಗ ಸಪ್ರೇಟ್ ಹಾಕ್ತೇವೆ ಬುಡಕ್ಕೆ, ಒಂದು ಸಲ ಎರಡು ಸಲ ಹಾಗೆ.
ಹಾ. ಕೊಕ್ಕೋಕ್ಕೆಲ್ಲ ಸಿಕ್ಕಿದ ಹಾಗೆ. ಹಾ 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 ಹಾ. ಇದು ಎಷ್ಟು ಎತ್ತರ ಬೆಳೆಯುತ್ತೆ ಇದು ಸಾಮಾನ್ಯ?
ಅದು ಸಾಧಾರಣ ತುಂಬ ಎತ್ತರ ಬೆಳೀತದೆ, ಸಾಧಾರಣ ಒಂದು ಮೂವತ್ತು ಅಡಿ.
ಓ ಹೌದಾ.
ನಾವು ಮತ್ತೆ ಬೆಳೆಸಿದ ಹಾಗಿದೆ, ಗೊಬ್ಬರ ಕೊಟ್ಟ ಹಾಗೆ.
ನೀರು ಮತ್ತೆ ಗೊಬ್ಬರ ಕೊಟ್ಟಾಗೆ. ಹಾ ಹ್ಮ್. ಮತ್ತೆ ಈಗ ಕಾಳುಮೆಣಸು ಅಂತ ಹೇಳಿದ್ರಿ.
ಕಾಳುಮೆಣಸು ತುಂಬ ಮಾಡಿದ್ದೇವೆ ನಾವೊಂದು ಎರಡು ಮೂರು ಸಾವಿರ ಬಳ್ಳಿ ಮಾಡಿದ್ದೇವೆ.
ಓಹೋ.
ನಮ್ಮ ಅಡಿಕೆ ಇರುವ ಅಡಿಕೆ ಮರಕ್ಕೆಲ್ಲ ಬಿಡ್ತಾ ಇದ್ದೇವೆ.
ಹಾ, ಯಾವ ತಳಿ ಇದು?
ನಾವು ತುಂಬ ಬೇರೆ ಬೇರೆ ತಳಿ ಮಾಡಿದ್ದೇವೆ, ಹೆಚ್ಚಾಗಿ ಪನಿಯೂರು ಒಂದು ಎರಡು ಐದು ಒಂಬತ್ತು, ಮತ್ತು ಈಗ ಹೊಸ ಕೆಲವು ತಳಿಗಳು ತಂದು ಇಟ್ಟಿದ್ದೇವೆ.
ಹಾ. ಅಂದ್ರೆ ನೀವು ಪರೀಕ್ಷೆ ಮಾಡ್ತಾ ಇರ್ತೀರಿ ಬೇರೆ ಬೇರೆ.
ಹೌದೌದು, ನಮಗೆ ಅದು ರೋಗ ಕಡಿಮೆ ಇರುವ ತಳಿಯನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಾಂದರೆ ಅದು ಮೇಂಟೆನೆನ್ಸ್ ತುಂಬ.
ಹಾ.
ಈಗ ಒಂದು ಚಂದ್ರಾಳಿ ತಂದಿದ್ದೇವೆ, ಅದೀಗ ಹೊಸ ಇದು ಡಿಸೀಸ್ ಫ್ರೀ ಅಲ್ಲ, ಕಡಿಮೆ ಅಂತ ಹೇಳ್ತಾರೆ.
ಓಹೋ. ಪ್ರಿಯ. ಓಹೋ ಓಹೋ.
ಮತ್ತು ಸಿಗಂದಿನಿ ಮತ್ತು ಕುಂಬಕ್ಕಲ್ಲು, ಅದು ರೋಗ ಕಡಿಮೆ ಹೇಳ್ತಾರೆ.
ಹಾ ಹಾ. ಓಹೋ.
ತಂದು ನಾಟಿ ಮಾಡ್ತಾ ಇದ್ದೇವೆ.
ಹಾ, ಎಲ್ಲ ಅಡಿಕೆ ಮರಕ್ಕೆ ಕೊಟ್ರ?
ಅಡಿಕೆ ಮರ ಮತ್ತು ಬೇರೆ ಬೇರೆ ಮರಗಳು, ಯಾವ ಮರವನ್ನು ಬಿಡಲಿಕ್ಕಿಲ್ಲ.
ಹಾ, ಧೂಪದ ಮರ ಹಾಗೆ.
ಧೂಪ ಎಲ್ಲ ಉಂಟು, ಧೂಪ ನಟ್ಟಿದ್ದೇವೆ ನಾವು ಇಲ್ಲಿ, ಇಲ್ಲೇ ನಾವು ಹಾಕಿದ್ದೇವೆ. ಒಂದು ಪಯ್ಯಾಣಿ ಗಿಡ ಹಾಕಿದ್ದೇವೆ.
ಓಹೋ.
ಪಯ್ಯಾಣಿ ಅಂತೇಳಿ ಈಗ ಬೊಂಡು ಬಾರಿ ಹೇಳ್ತಾರೆ ತುಳುವಲ್ಲಿ, ಅದು ನಟ್ಟಾಗಿದೆ.
ಹಾ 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 ಹಾ.
ಇನ್ನು ಮೇಲೆ ಬರುವ ಅದಕ್ಕೂ ಕಾಳು ಮೆಣಸು ಕೊಡೋದು.
ಹಾ ಹಾ.
ಮತ್ತು ಪಿ ವಿ ಸಿ ಪೈಪಲ್ಲಿ ಶುರು ಮಾಡಿದ್ದಾರೆ, ಈಗೆಲ್ಲ ಅದೊಂದು ಶುರು ಮಾಡಿದ್ದಾರೆ.
ಓಹೋ.
ಪಿ ವಿ ಸಿ ಪೈಪು ಮತ್ತು ಸಿಮೆಂಟ್ ಪೋಲು ಇದೆಲ್ಲ ಸ್ವಲ್ಪ ಸ್ವಲ್ಪ ಒಂದು ಐವತ್ತೈವತ್ತು.
ಹಾ ಹಾ ಹಾ, ಹೌದೌದು ಹೌದು. ಹಾ ಹಾ. ರೋಗ ಬಾಧೆ ಇದೆಯಾ ಹೇಗೆ?
ರೋಗ ಬಾಧೆ ಇದೆ ಈ ಸಲ ಮಳೆಗಾಲದಲ್ಲಿ. ನನಗೆ ಇಷ್ಟುವರೆಗೆ ಇರಲಿಲ್ಲ, ಏಳೆಂಟು ಹತ್ತು ವರ್ಷ ಒಂದು ಎರಡು ನಾಲ್ಕು ಬಳ್ಳಿ ಹೋಗ್ತಾ ಇತ್ತು.
ಹ್ಮ್ ಹ್ಮ್. ಹಾ ಹಾ.
ಈ ವರ್ಷ ಒಂದು ಹತ್ತಿರ ಹತ್ತಿರ ನೂರು ಬಳ್ಳಿ ಹೋಯ್ತು ಮೆಣಸು ನೆಟ್ಟಾಯಿತು.
ಅಲ್ಲಿಗೆ ಕೂಡಲೇ ನೆಟ್ರ ಹೇಗೆ? ಓ, ನೆಟ್ಟ.
ನಾವದು ಒಂದು ಕಡೆ ಸಾಯುವಾಗ ಒಂದು ಕಡೆ ನಡಬೇಕು, ನಮಗೆ ಅನುಭವದವರು ಹೇಳಿಕೊಟ್ಟಿದ್ದಾರೆ.
ಹಾ.
ಅದು ಕಾಳುಮೆಣಸು ಮತ್ತು ಸಂರಕ್ಷಣೆ ಸ್ವಲ್ಪ ನಾವು ಆ ಕಡೆ ಗಮನ ಕೊಡದೇ ಇದ್ದರೆ ಈ ಕಡೆ ಹೋಗ್ತದೆ.
ಅದೇ. ಹಾ ಹಾ.
ನಾವು ನಮ್ಮ ವೃತ್ತಿಯ ಒತ್ತಡದಲ್ಲಿ ನೋಡದೆ ಕೂತ್ರೆ ಹಾಗೆ ಆಗ್ತದೆ.
ಅದೇ ಅದೇ. ಈಗ ನೀವು ಹೊಸ ಹೊಸತನ್ನು ಪರೀಕ್ಷೆ ಮಾಡ್ತೀರಲ್ಲ, ಆಗ ಎಷ್ಟು ಬಳ್ಳಿಗಳನ್ನು ಪರೀಕ್ಷೆಗೆ ಇದು ಮಾಡ್ತೀರಿ? ಅಂದ್ರೆ ಈಗ ಚಂದ್ರ ತಳಿ ಅಂತ ಹೇಳಿದ್ರಿ, ಅದನ್ನು ಹಾಕುವಾಗ ಎಷ್ಟು ಹಾಕ್ತೀರಿ ಆರಂಭದಲ್ಲಿ?
ಹೌದು, ಅದು ನಾನು ಸಾಧಾರಣ ಒಂದು ಇನ್ನೂರು ಇನ್ನೂರೈವತ್ತು ಗಿಡ ತಂದಿದ್ದೇನೆ.
ಅದು ಸಾಮಾನ್ಯ ಎಷ್ಟು ವರ್ಷದಲ್ಲಿ ಬರಬಹುದಂತೆ?
ಮೂರು ವರ್ಷ ಹೆಚ್ಚಾಗಿ ನಾನು ನೋಡಿದರೆ ಮೂರು ವರ್ಷ ಎಲ್ಲ ಸಾಮಾನ್ಯ ಹಾಗೆ ಬರುತ್ತೆ.
ಮೂರು ವರ್ಷ. ಎಲ್ಲ ಸಾಮಾನ್ಯ ಒಂದೇ ಹಾಗೆ.
ಅದು ಒಂದು ಬುಡಕ್ಕೆ ಎರಡೆರಡು ಗಿಡ ಕೊಡ್ತೇವೆ ಹಾಗೆ.
ಓಹೋ,
ಮತ್ತು ನಮ್ಮ ಅದು ಆಯುರ್ವೇದ ಬಳಕೆಯಲ್ಲೂ ಇದೆ ಕಾಳುಮೆಣಸು ಹೇಳೋದು.
ಹೌದು, ಬೇಕಾಗ್ತದೆ.
ನಮ್ಮ ತ್ರಿಕಾಟು ಹೊಳದಲ್ಲಿ ಮೇಯ್ನು ಕಾಳುಮೆಣಸು, ತ್ರಿಕಾಟು ಹೊಳೆದ ಶುಂಠಿ, ಕಾಳುಮೆಣಸು, ಹಿಪ್ಪಲಿ.
ಹ್ಮ್ ಓ ಹಾ ಹಾ ಹಿಪ್ಪಲಿ ಸಹ ಬೆಳಿತೀರಾ?
ಅಲ್ಲಿ ಹಿಪ್ಪಲಿ ಸಣ್ಣ ಮಟ್ಟಿಗೆ ಉಂಟು, ಅದು ಕೃಷಿಯಾಗಿಲ್ಲ.
ಇವಾಗ ಕಾಳುಮೆಣಸಿಗೆ ಬರುವ ರೋಗಕ್ಕೆ ಯಾವ ರೀತಿ ಅದಕ್ಕೆ ನಿಯಂತ್ರಣ ಮಾಡಬಹುದು, ಯಾವ ರೀತಿ ಔಷಧಿಯನ್ನು ನೀವು ಹಾಕ್ತೀರಿ?
ಕಾಳುಮೆಣಸಲ್ಲಿ ರೋಗ ಬರದಾಗೆ ನೋಡೋದೇ ಒಳ್ಳೆಯದು. ನಾವು ಪ್ರಿವೆನ್ಷನ್ is better. ನಾವು ರೋಗ ಬಂದ ಮೇಲೆ ಅದನ್ನು ಹತೋಟಿ ಮಾಡೋದು ಬಹಳ ಕಷ್ಟ. ಅದು ಯೆಲ್ಲೋ ವಿಲ್ಟ್ ಮತ್ತು ಬ್ಲ್ಯಾಕ್ ಸ್ಪಾಟು ಹಾಗೆಲ್ಲ ಬರುತ್ತೆ. ಮುಂಚೆಯೇ ನಾವು ಮಳೆಗಾಲದ ಆರಂಭದಲ್ಲೇ ನೀರು ನಿಲ್ಲದ ಹಾಗೆ ಮಾಡೋದು. ಮತ್ತು ಈಗೆಲ್ಲ ಕೆಲವು ಇದೆಲ್ಲ ಶುರು ಮಾಡಿದ್ದಾರೆ, ಯಾವುದು ಸೂಡೋಮೋನಾಸು ಹಾಗೆ ಮತ್ತು ಟ್ರೈಕೋಡರ್ಮಾ ಇಂಥದ್ದೆಲ್ಲ ಹಾಕಿ ಅದು ರೋಗ ನಿರೋಧಕ
ನೆಡುವ ಮೊದಲೇ ಇದು ಹಾ ಹಾ
ಅಲ್ಲ ತೋಟಕ್ಕೆಲ್ಲ ಹಾಕ್ತಾರೆ ಈಗ. ಹಾಕೋದು ಒಳ್ಳೆಯದು ಅಂತ ಈಗ ವಿಜ್ಞಾನಿಗಳ ಒಂದು ಸಲಹೆ. ಟ್ರೈಕೋಡರ್ಮಾ, ಸೂಡೋಮೋನಾಸು ಮತ್ತು ಹಾಗೆಲ್ಲ ಬರುತ್ತೆ. ಅದು ಹಾಕಿದರೆ ಈ ರೋಗವನ್ನು ತಡೆಗಟ್ಬೋದು, ಬಾರದ ಹಾಗೆ ಮಾಡ್ಬೋದು.
ತಡೆಗಟ್ಟಬಹುದು.
ಬಂದ ಮೇಲೆ ಮತ್ತೆ ಈಗ ಬೋರ್ಡು ಎಲ್ಲ ಬಿಡ್ತಾರೆ, ಮತ್ತು ಅದಕ್ಕಿಂತ ಹೈಯು ಹೋಗ್ತಾರೆ ತುಂಬ ಇದು ಮೀರಿದರೆ.
ಹಾ
ಕೆಲವೆಲ್ಲ ಯಾವುದು ಫಂಗಿಸೈಡ್ ಮತ್ತು ಕೆಲವೆಲ್ಲ ಬರುತ್ತೆ, ಒಂದು ಉಪಯೋಗ ಮಾಡಬೇಕಾಗಿ ಬರ್ತದೆ. ಈ ಸಲ ಬಂದಿದೆ, ಅದು ಪ್ರಯೋಜನ ಬೀರಲಿಲ್ಲ.
ಅದೇ ನೂರು ಅಂತ ಹೇಳಿದ್ರಲ್ಲ,
ಮತ್ತು ಈಗ ಇನ್ನು ಹೋದ ಕಡೆ ನಟ್ಟುಕೊಂಡು ಹೋಗುದು ಅಷ್ಟೇ. ಅದು ತುಂಬ ಕ್ವಿಕ್ ವಿಲ್ಟೆಲ್ಲ ಬಂದರೆ ನಮಗೆ ಎಂತ ಅದು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವಾರದಲ್ಲಿ ಅದು ಸ್ಲೋ ಬೀಳ್ತಾರೆ, ಒಂದು ನಿಧಾನಕ್ಕೆ ಸ್ವಲ್ಪ.
ಅದೇ
ಬ್ಲ್ಯಾಕ್ ಸ್ಪಾಟ್ ತುಂಬ ಹತೋಟಿ ಬಂದಿದೆ, ಅದು ನಾವು ಮೆಡಿಸಿನಲ್ಲಿ ನಮಗೆ ಹಾಂ ಬಂದಿದೆ, ನಿಯಂತ್ರಣದಲ್ಲಿ ಇಟ್ಟಿದ್ದೇವೆ ಅದು.
ಹಾ ಹಾ ಅಂದ್ರೆ ನೀವು ನಿಯಂತ್ರಣದಲ್ಲಿ ಇಟ್ಟಿದ್ದೀರಿ. ಹಾ ಹಾ ಕಾಳುಮೆಣಸು ನೆಡುವ ಮೊದಲು ಯಾವ ರೀತಿಯಾದಂತಹ ವಿಧಾನವನ್ನು ಅನುಸರಿಸಬೇಕು?
ಅದೇ ಅದು ಈಗ ಎಲ್ಲ ಹೆಚ್ಚಾಗಿ ತೊಟ್ಟೆ ಗಿಡ ಅಂತ ತರ್ತಾರೆ ಎಲ್ಲರೂ. ಅದನ್ನು ಒಂದು ಸ್ವಲ್ಪ ಮಣ್ಣು ಹಾಕಿ ಎತ್ತರ ಮಾಡಿ ನಡುವ ಒಂದು ಕ್ರಮ ಅದು, ಯಾಕೆಂದರೆ ನೀರು ನಿಲ್ಲಬಾರ್ದು ಅಂತೇಳಿ ಸ್ವಲ್ಪ ಏನಾದರೂ ಮಿಕ್ಸ್ ಮಾಡಿ, ಯಾವುದು ಸಣ್ಣ ಮಟ್ಟಿನ ಫರ್ಟಿಲೈಸರು, ಈಗ ಸೋಡೋಮೊನಸ್ಸು ಇದೆಲ್ಲ ಮಿಕ್ಸ್ ಮಾಡ್ತಾರೆ, ಟ್ರೈಕೋಡರ್ಮೆಲ್ಲ ಮಿಕ್ಸ್ ಮಾಡಿ ಸುರುವಿಗೆ ನಡುವಾಗಲೇ ಹಾಕಿ ನೆಟ್ಟರೆ ಅದು ರೋಗ ನಿರೋಧಕ ಅದಕ್ಕೆ ಹೆಚ್ಚು ಬರುತ್ತೆ. ಸ್ವಲ್ಪ ಮಣ್ಣನ್ನು ನಾವು ಹೀಗೊಂದು ಗುಡ್ಡೆ ಹಾಗೆ ಮಾಡಿ ಒಂದು ಏರು ಏರುಮಡಿ ಹಾಗೆ ಮಾಡಿ ನಟ್ಟು ಸ್ವಲ್ಪ ಬಿಸಿಲು ಇದು ಜಾಸ್ತಿ ಬೀಳದ ಹಾಗೆ ಪ್ರೊಟೆಕ್ಷನ್ ಕೊಟ್ಟು ಮತ್ತು ಕಾಲ ಕಾಲಕ್ಕೆ ನೀರು ಹೀಗೆ ಕೊಟ್ಟುಕೊಂಡಿದ್ದರೆ ಒಳ್ಳೆಯ ಒಂದು ನಮಗೆ ಉಪಬೆಳೆಯಾಗಿ ನಮಗೆ ಅದು ಕೆಲವರಿಗೆ ಅದನ್ನು ಮೇನ್ ಬೆಳೆಯಾಗಿ ಮಾಡ್ತಾ ಇದ್ದಾರೆ.
ಎರಡು
ಈಗ ಒಂದು ಆರು ತಿಂಗಳಿಂದ ಭಾರಿ ಒಂದು ಕಾಳುಮೆಣಸಿನ ಪ್ರಚಾರ ಆಗಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಆನಂದ್, ಇದಲ್ಲದೆ ಅಡಿಕೆ ತೆಂಗುಗಳ ಬಗ್ಗೆ ನಿಮ್ಮ ಕೃಷಿಯ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅಡಿಕೆ ಕೃಷಿ ಹೇಳಿದ್ರೆ ನಾವು ಪರಂಪರಾಗತವಾಗಿ ಶುರು ಮಾಡಿದ್ದು. ಶುರುವಿಗೆ ತಂದೆಯದ್ದು ತಂದೆಯ ತಂದೆಯ ಕಾಲದಲ್ಲ ಇತ್ತು. ಆಮೇಲೆ ಸ್ವಲ್ಪ ಈಗ ಅಭಿವೃದ್ಧಿ ಮಾಡಿದ್ದೇವೆ. ಅದರಲ್ಲಿ ಸ್ವಲ್ಪ ಬೇರೆ ಬೇರೆ ತಳಿಯ ಪ್ರಯೋಗವೂ ಮಾಡಿದ್ದೇವೆ. ಅದರಲ್ಲಿ ರತ್ನಗಿರಿ ಒಂದು ಮಾಡಿದ್ದೇವೆ, ಆಮೇಲೆ ಸ್ವರ್ಣಮಂಗಳ, ಶತಮಂಗಳ, ಇಂಟರ್ಮಂಗಳ ದೊಡ್ಡ ಮಟ್ಟಿಗಿದೆ. ಮತ್ತು ಊರದ್ದು ಮಾಡಿದ್ದೇವೆ ಸ್ವಲ್ಪ. ಹಾಗೆ ನಮಗೆ ಬೇರೆ ಬೇರೆ ತಳಿಯಲ್ಲಿ ನಮಗೆ ಅದು ಯಾವುದು ಹೇಗೆ ಸೂಕ್ತ ಅದು ನಮಗೆ ಅನುಭವಕ್ಕೆ ಬರುತ್ತೆ. ಅದರಲ್ಲಿ ಈಗ ಸ್ವಲ್ಪ ಮಾರುಕಟ್ಟೆ ಇದೆ. ಅಡಿಕೆಗೆ ನಾವು ನಟ್ಟ ಸಮಯದಲ್ಲಿ ಮಾರುಕಟ್ಟೆ ಇದ್ದ ಕಾರಣ ಆ ಕೃಷಿಯಲ್ಲಿ ಸೋಲಿಲ್ಲ. ಹಾಗೆ ನಮಗೆ ಇನ್ನು ಮುಂದೆ ಅದನ್ನು ವಿಸ್ತರಿಸುವ ನಮಗೆ ಒಂದು ಭರವಸೆ ಬರ್ತದೆ. ಹಾಗೆ ಈಗ ಹಾಕಿದ ಅಡಿಕೆಯಲ್ಲಿ ನಮಗೆ ಕೆಲವು ತಳಿ ಒಳ್ಳೆ ನಮಗೆ ರತ್ನಗಿರಿ ಮತ್ತು ಈ ಸೈಗಾನ್, ಸ್ವರ್ಣಮಂಗಳ ಅದೆಲ್ಲ ತುಂಬ ಅದರಲ್ಲಿ ನಮಗೆ ಸ್ವಲ್ಪ ಬೆಳೆ ಜಾಸ್ತಿ ಹೇಳಿ ಕಾಣ್ತದೆ. ಹಾಗೆ
ಇವಾಗ ನಿಮ್ಮಲ್ಲಿ ಅಂದ್ರೆ ಆಯುರ್ವೇದಿಕ್ ವೈದ್ಯರಾಗಿದ್ದುಕೊಂಡು ಅದರಲ್ಲೂ ಕೃಷಿ ಮಾಡ್ತಾ ಇದ್ದೀರಿ, ಹರ್ಬಲ್ ಕೃಷಿ ಇದೆ. ಆನಂತರ ಈ ರೀತಿ ತೋಟ ಆಗಲಿ ಇದನ್ನೆಲ್ಲ ಹೇಗೆ ಸರಿದೂಗಿಸ್ತೀರಿ? ಅಂದ್ರೆ ಒಬ್ಬ ಮನುಷ್ಯನಿಗೆ ಇರೋದು ಇಪ್ಪತ್ನಾಲ್ಕು ಗಂಟೆ, ಅದರಲ್ಲಿ ನೀವು ವೈದ್ಯರಾಗಿದ್ದೀರಿ.
ಸರಿ, ಅದರೊಂದು ನಮಗೊಂದು ಆಸಕ್ತಿ, ನಮ್ಮ ಆಸಕ್ತಿ ಇದ್ದರೆ ಈಗ ಮನಸ್ಸಿದ್ದಲ್ಲಿ ಮಾರ್ಗ ಇದೆ ಅಂತ ಅದು ನಮಗೆ ಮತ್ತೆ ಮಾರ್ಗ ಅದು ತೋರಿಸ್ತದೆ. ಯಾವುದು ನಮ್ಮ ಆಸಕ್ತಿಯೇ ಒಂದು ಮಾರ್ಗ. ಮತ್ತು ನಮ್ಮಲ್ಲಿ ಹೇಗೆ ಹೇಳಿದರೆ ನಮಗೆ ಅಡಿಕೆಯೇ ಔಷಧಿಯೇ ನಮ್ಮ ಉತ್ಪನ್ನದಲ್ಲೇ ಇದೆ. ಈಗ ಪೂಗಖಂಡ ಹೇಳಿ ಒಂದು ಉತ್ಪನ್ನವೇ ಇದೆ, ಅದರಲ್ಲಿ ಅಡಿಕೆಯೇ ಮೇಯ್ನು. ಮತ್ತು ನಮ್ಮ ಅರಿಷ್ಟಗಳಲ್ಲಿದೆ, ಇವನ್ ಖದಿರ ಅರಿಷ್ಟದಲ್ಲಿ ಅಡಿಕೆ ಯೂಸ್ ಮಾಡ್ತಾರೆ ಸಣ್ಣ ಪ್ರಮಾಣದಲ್ಲಿ. ಬೇರೆ ಬೇರೆ ಇದೆ. ಹಾಗೆ ನಮಗೆ ಎಲ್ಲವೂ ನಾಸ್ತಿ ಮೂಲಂ ಅನೌಷಧಂ ಮಾಡಿದ್ದಾರೆ, ಯಾವುದು ನಮಗೆ ಔಷಧಿ ಅಲ್ಲದ್ದು ಯಾವುದೂ ಇಲ್ಲ. ಅಡಿಕೆ ತೆಂಗಿನಕಾಯಿ ಉಂಟು ನಮ್ಮಲ್ಲಿ, ಹೇಗೆ ಬೇರೆ ಕೆಲವೆಲ್ಲ ತೆಂಗಿನೆಣ್ಣೆ ಇಂಥದಕ್ಕೆಲ್ಲ ನಾವು ಕೆಲವು ಉತ್ಪನ್ನಗಳು ಎಣ್ಣೆ ತೆಂಗಿನೆಣ್ಣೆಯಲ್ಲೇ ಮಾಡ್ತಾರೆ. ಹಾಗೆ ನಮಗೆ ಅದು ಕೂಡ ಔಷಧಿಯೇ. ಹಾಗಾಗಿ ನಮಗೆ ಅದರ ಬಳಕೆ ನಮಗೆ ಆಗ್ತದೆ ಸಣ್ಣ ಮಟ್ಟಿಗೆ ಆದರೂ.
ಅದೇ ಅದೇ
ಆಯುರ್ವೇದ ಮತ್ತು ಕೃಷಿ ಸ್ವಲ್ಪ ಹೊಂದಿಕೊಂಡಿರುವಂತಹ ಒಂದು ವಿಭಾಗ ಹಾಂ ವಿಭಾಗ ಹೌದು.
ಬ್ಯಾಲೆನ್ಸ್ ಲೈಫ್ ಕೇಳ್ತಾರೆ.
ಅದು ಆಹಾರವೇ ನಮ್ಮ ಕೆಲವು ಔಷಧಿ. ಹಾಗೆ ಆ ಥರ ಇರುವಾಗ ನಮ್ಮ ಇದು ತುಂಬ ಬಳಕೆಗೆ ಬರ್ತದೆ. ಹಾಗೆ ನಮ್ಮ ಆಸಕ್ತಿಯೊಂದಿಗೆ ಹೋಗ್ತದೆ ಅಷ್ಟೆ. ಯಾವುದೇ ಕೃಷಿ ಆದರೂ ಕೂಡ ಅದು ನಮಗೆ ಲಾಭ ತಂದು ಕೊಡುವಾಗ ನಮಗೆ ಧೈರ್ಯ ಬರುತ್ತೆ.
ಆಯುರ್ವೇದಿಕ್ ವೈದ್ಯರಾಗಿದ್ದುಕೊಂಡು ಕೃಷಿಕರು ಆಗಿದ್ದುಕೊಂಡು ನಿಮ್ಮ ಮುಂದಿನ ಯೋಜನೆಗಳು ಏನು?
ಮುಂದಿನ ಯೋಜನೆ ಹೇಳಿದರೆ ನಮಗೊಂದು ಆಯುರ್ವೇದದ ಒಂದು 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 ಆಸ್ಪತ್ರೆ ಹಾಗೆ ಒಂದು ಸ್ವಲ್ಪ ದೊಡ್ಡ ಮಟ್ಟಿಗೆ ಮಾಡುವಲ್ಲಿ ಉಂಟು. ಎಲ್ಲದಕ್ಕೂ ಬಂಡವಾಳ ದುಡ್ಡೇ, ಹಾಗೆ ಅದನ್ನು ನೋಡಿಕೊಂಡು ಮುಂದೆ ಅಡ್ಮಿಷನ್ ಮಾಡುವಂಥದ್ದು ಸ್ವಲ್ಪ ಜಾಗ ಇದೆ, ಮುಂದೆಗೆ ನಮಗೆ ಅವಕಾಶ ಸಿಕ್ಕಿದರೆ ಮಾಡುವ ಹಾಗಿದೆ. ಅಡ್ಮಿಷನ್ ಮಾಡಿ ಗುಣಪಡಿಸಲಾಗದ ಕೆಲವು ರೋಗಗಳಿಗೆ ಅಂಥದ್ದು ಬೇಕಾಗ್ತದೆ, ಅಡ್ಮಿಷನ್ ಆಗಿ ಹಾಗೆ ಮಾಡಿ. ಮತ್ತು ತಯಾರಿ ಘಟಕವು ದೊಡ್ಡದು ಮಾಡುವ ರೀತಿಯಲ್ಲಿದೆ ನಮಗೆ ಉತ್ಪನ್ನಗಳನ್ನು ನಾವು ಹಾಗೆ.
ಸಂತೋಷ ಸರ್. ರೈತ ಮಿತ್ರರೇ, ಇವರನ್ನು ಸಂಪರ್ಕಿಸಬೇಕಿದ್ದಲ್ಲಿ ಇವರ ನಂಬರ್ ಹೀಗಿದೆ.
Seven zero one two seven three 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 nine four ಇದು ನಮ್ಮ ಸಂಪರ್ಕ ನಂಬರ್.
ರೈತ ಮಿತ್ರರೇ, ಕೇಳಿದ್ರಲ್ಲ, ಕಾಡಿನ ಅಳಿವಿನ ಅನೇಕ ಅಮೂಲ್ಯ ಔಷಧಿಗಳ ಸಸ್ಯ ಪ್ರಭೇದಗಳು ನಾಶವಾಗುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ತಾವು ಔಷಧೀಯ ಸಸ್ಯ ಪ್ರಭೇದಗಳನ್ನು ಬೆಳೆಸಿ ಉಳಿಸುತ್ತಿರುವುದು ಶ್ಲಾಘನೀಯ. ನಮ್ಮ ಕೇಳುಗರಿಗೆ ಔಷಧೀಯ ಸಸ್ಯಗಳ ಕೃಷಿ ಮತ್ತು ಮಹತ್ವಗಳ ಕುರಿತು ಮಾಹಿತಿ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಔಷಧೀಯ ಸಸ್ಯಗಳು ಹಾಗೂ ಇತರ ಕೃಷಿ ಅನುಭವಗಳ ಕುರಿತು ಕಾಸರಗೋಡು ತಾಲೂಕು ಬದಿಯಡ್ಕದ ಆಯುರ್ವೇದ ವೈದ್ಯರಾದ ಡಾಕ್ಟರ್ ಕೃಷ್ಣ ಪ್ರಕಾಶ್ ಪೆರುಮುಖ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ರಜನಿ ಭಟ್, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ.
ಇನ್ನು ಎಲ್ಲಿವರೆಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ KISANVANI ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.